ಹೌದು, ಸುಮಾರು ಒಂದು ಮೂವತ್ತು ವರ್ಷ ಆಯ್ತು.
ವಿಶೇಷತೆ ಏನ್ರಿ ಇದು Ramaling Kamanna?
ಇದು ವಿಶೇಷತೆ ಯಾರಿಗೆ ಏನು ಕೇಳ್ಕೊತಾರ ಅದು ನೆರವೇರ್ತದೆ. ಒಂದು ವರ್ಷ ಅಥವಾ ಎರಡನೇ ವರ್ಷಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ.
ಆಗೈತೆ ನಿಮ್ಗೆ ಆಗೈತೆ ಸರ್.
ಹೌದು ಹೌದು, ಹಾಗೆ ಬೇರೆಯವ್ರನ್ನೂ ಕರ್ಕೊಂಬರ್ತಾ ಇದ್ದೇವೆ ಪ್ರತಿ ವರ್ಷ. Thank you.
ಯಾವ ಊರು ನಿಮ್ದು?
ನಮ್ದು ಮುಂಡ್ರಿಗಿ ರೀ.
ಮುಂಡ್ರಿಗೆ. ಎಷ್ಟು ವರ್ಷಕ್ಕೆ ಬರಾಕತ್ತಿ ಇಲ್ಲಿಗೆ?
ಇದ ಫಸ್ಟ್ ಟೈಮ್ ರೀ.
ಇದೇ ಫಸ್ಟ್ ಟೈಮ್. ಯಾರಾದ್ರೂ ಹೇಳಿದ್ರೆ ನಿಮಗೆ?
ಹ್ಞೂ ರೀ, ಹೇಳಿ.
ಹೇಳ್ರಿ.
ಯಾವ ಊರು?
ನಮ್ಮದು ಮುಂಡ್ರಿಗಿ ರೀ.
ಮುಂಡ್ರಿಗೆ. ಎಷ್ಟು ವರ್ಷ ಎಷ್ಟು ವರ್ಷ ಬರ
ಹೋದ ವರ್ಷ ಇದೊಮ್ಮೆ ಎರಡನೇ ವರ್ಷ ರೀ ಇದು. ನಮ್ದು ಕೆಲಸ ಆಗೈತೆ ರೀ.
ಆಗೈತೆ?
ಅದಕ್ಕೆ ಹರಕೆ ಸಲ್ಲಿಸಿ ಹೋಗ್ತಾರೆ ಮುಂಡ್ರಿಗೆ.
ಹರಕೆ ಸದಸ್ಯ.
ಹ್ಞೂ
ಈಗ Ramaling Kamanna ವಿಶೇಷತೆ ವಿಶೇಷತೆ ಹೇಳೋದಾದ್ರೆ, ಕಾಮಣ್ಣ ವಿಶೇಷತೆ ಹೇಳೋದಾದ್ರೆ Ramaling Kamanna
ಹೋರಿ. ಭಾಳ ಜನ ಬರ್ತಾರೆ, ನಂಕರ ಲೈಕ್ ಆಗೈತೆ ರೀ, ಅಡ್ಡಿ ಇಲ್ಲ.
ಅಡ್ಡಿ ಇಲ್ಲ.
ಹ್ಞೂ
ನೀವು ಹೆಂಗೆ ತಿಳಿ ನಿಮ್ಗೆ ಹೆಂಗೆ ಗೊತ್ತಾಯ್ತಿಲ್ಲ Ramaling Kamanna ಬಗ್ಗೆ?
ಹಂಗೆ ಒಬ್ಬರ್ಲಿಂದ ಒಬ್ರು ಗೊತ್ತಾಯ್ತು ರೀ ಅದು.
ಬಾಯ್ ಮಾತೇ ಗೊತ್ತ.
ಹಾಂ ಹಾಂ ಆಯ್ತು.
ನೀವು ಹೇಳ್ರಿ, ಯಾವ ಊರು ಸರ್?
hubli ರೀ, hubli.
ಹುಬ್ಬಳ್ಳಿ. ಎಷ್ಟು ವರ್ಷ ಆಯ್ತು ನೀವು ಬರಕ್ಕೆ?
ಹದಿನೈದು ವರ್ಷ ಆತು.
ಹದಿನೈದು ವರ್ಷ ಆಯ್ತು. ಏನು ವಿಶೇಷತೆ ನಿಮ್ಗೆ Ramaling Kamanna ಬಗ್ಗೆ?
ನಾವು ಏನು ಬೇಡಿದೆಲ್ಲ ಆಗ್ಯಾವ.
ನಡೀತಲ್ಲ ಆಗ್ಯಾವ.
ಆಗ್ಯಾವ ನಮಗೂ.
ಅದೇ ಮಾತಾಡ.
Hubli.
ಹುಬ್ಬಳ್ಳಿಯಿಂದ. ನೀವು ಎಷ್ಟು ವರ್ಷ ಬರಾಕತ್ತೀರಿ?
ನಾವು ಫಸ್ಟ್ ಟೈಮ್ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರಿ.
Hubballi ನವನಗರದಿಂದ ಫಸ್ಟ್ ಟೈಮ್.
ಈಗ ನಿಮ್ದು ಏನು ಬೇಡಿಕೆ ಇಟ್ಕೊಂಡ್ರಿ ನೀವು?
ನಮಗೂ ಒಂದು ಆಸೆ ಇರ್ತಲ್ಲ ವ್ಯಾಪಾರದ್ದು, ಮನೆ ಆಗಲಿ ಅಂತ.
ಎಷ್ಟು ವರ್ಷ ನೀವು ಬರಾಕತ್ತೀರಿ?
ಈಗ ಒಂದನೇ ವರ್ಷ.
ಮೊದಲನೇ ವರ್ಷ. ಹೆಂಗೆ ನಿಮ್ಗೆ ತಿಳಿದಿ, ನಿಮ್ಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತಿದೆ Ramaling Kamanna ಬಗ್ಗೆ?
ಪೇಪರ್ನ್ಯಾಗ ನೋಡಿ
ಪೇಪರ್ನ್ಯಾಗ ನೋಡಿ.
ಎಲ್ಲ ಫೇಮಸ್ ಇದೆ.
ಜನರ ಮೇಲೆ ಕೇಳಿ ಕೇಳಿ ತಿಳ್ಕೊಂಡು ಬಂದೇವಿ.
ಎಷ್ಟು ಎಷ್ಟು ಈಗ ಎಷ್ಟು ತಾಸು ನಿಂತ್ಕೊಂಡ್ರಿ? ಈಗ ವೇಟಿಂಗ್ ಎಷ್ಟಿತ್ತು?
ಏನು ರೀ?
ವೇಟಿಂಗ್ ಎಷ್ಟು ಎಷ್ಟು ತಾಸು ನಿಂತ್ಕೊಂಡ್ರಿ ನೀವು?
ಈಗ ಎರಡು ತಾಸು ಆತು.
ಎರಡು ತಾಸು ವೇಟಿಂಗ್ ಮಾಡಿ.
ಸವದತ್ತಿ ತಾಲೂಕು ಸಿರ್ಸಂಗಿ ಸಿರ್ಸಂಗಿ ಕಾಳು ದೇವಸ್ಥಾನ ಅರ್ಚಕರನ್ನ ರೀ.
ಕಾಳಿಕಾ ದೇವಿನೇ ನೀವು ಅರ್ಚಕರೇ. Ramaling Kamanna ಬಗ್ಗೆ ನಿಮ್ಗೆ ವಿಶೇಷತೆ ಯಾವ ಥರ?
ಎಲ್ಲಿದ್ರಿ? ಎಲ್ಲ ವಿಶೇಷತೆ ಅಂದ್ರೆ ಎಲ್ಲರೂ ಹೇಳ್ತಾರೆ ಅಜ್ಜ ರಾಮಲಿಂಗದ ಅಂದ್ರೆ ಮಕ್ಳು ಆಗಲ್ದವ್ರಿಗೆ, ಮದ್ವೆ ಆಗಲ್ದವ್ರಿಗೆ, ಮತ್ತು ವಿದ್ಯಾಭ್ಯಾಸದ್ದು, ಉದ್ಯೋಗದ್ದು, ಇನ್ನೂ ಹಲಕ ಅನೇಕ ಅದಾವ್ರಿ. ಭಕ್ತಿಯಲ್ಲೇ ಬೇಡ್ಕೋಬೇಕು, ಎಲ್ಲ ಆಗ್ತೈತೆ ರೀ.
ಎಷ್ಟು ವರ್ಷ ಆಯ್ತು ಬರಾಕ?
ನಾವು ಫಸ್ಟ್ ಟೈಮ್ ರೀ, ಸಣ್ಣಂದಿರ್ತ ಇದ ಹುಟ್ಟೂರು ರೀ ಅಜ್ಜಿ ಊರು, ಆದ್ರೆ ಬಂದಿದ್ದು ಫಸ್ಟ್ ಟೈಮ್ ರೀ.
ಇಲ್ಲಿ ಬಂದಿರೋ ಫಸ್ಟ್ ಟೈಮ್.
ಹಾಂ.
ನೀವು ಹೇಳ್ರಿ, ನೀವು ಫಸ್ಟ್ ಟೈಮ್ ಬಂದಿರಿ?
ಹಾಂ, ಫಸ್ಟ್ ಟೈಮ್.
ಇದು ಇದು ಬರೋದಕ್ಕೆ ಮೂರನೇ ವರ್ಷ.
ಮೂರನೇ ವರ್ಷ ಇದು. ಹೌದು.
ಇದ್ರ ವಿಶೇಷತೆ ನಿಮಗೆ ಯಾವ ಥರ
ಆಗಿದ್ದಾವೆ, ಚೆನ್ನಾಗಿ ಆಗಿದೆ.
Ramaling Kamanna ಬಗ್ಗೆ ಹೇಳೋದಾದ್ರೆ?
ವಿದ್ಯಾಭ್ಯಾಸ ಆಗಲಿ, ಆಮೇಲೆ ಎಲ್ಲ ಮನಿದು ವೃದ್ಧಿ ಆಗಲಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ವರ್ಷ ಆತು.
ಹದಿಮೂರು ವರ್ಷ.
ಹ್ಞೂ.
Ramaling Kamanna ವಿಶೇಷತೆ ಹೇಳ್ರಿ.
ಏನು ಭಕ್ತಿಲಿಂದ ನಾವು ಪೂಜೆ ಮಾಡಿದ್ರೆ ಎಲ್ಲ ಕೆಲಸ ಆಗ್ತೈತೆ ರೀ. ಹ್ಞೂ ಅಂತ ನಾವು ಹದಿಮೂರು ವರ್ಷ ಆತು ರೀ ಬರಾಕತ್ತು, ಎಲ್ಲ ಚಲೋ ಆಗೈತೆ ರೀ. ಹ್ಞೂ.
ಯಾವ ಊರು ನಿಮ್ದು?
ಗಂಗಾವತಿ ರೀ, ಗಂಗಾವತಿ.
ಬೆಳಗಾವಿ, ಗಂಗಾವತಿ. ಗಂಗಾವತಿ ಬಂದಿರಿ ನೀವು.
ಹ್ಞೂ.
ಈಗ ಎಷ್ಟು ತಾಸು ಆಯ್ತು ನಿಂತ್ಕೊಂಡು ನೀವು ಅಲ್ಲಿ?
ಈಗ ನಾವು ಹತ್ತು ಗಂಟೆಗೆ ಪಾಳೆ ಹಚ್ಚೀವಿ ರೀ. ಈಗ ಅಲ್ಲಿ ಬೆಳಗ್ಗೆ ಆರಕ್ಕೆ ಬಿಟ್ಟಿರಿ ನಾವು.
ಇವಾಗ ಹಾಂ ಹಾಂ
ಹ್ಞೂ, ಆರಕ್ಕೆ ಬಿಟ್ಟಿವಿ ರೀ. ಇಲ್ಲಿ ಹತ್ತು ಗಂಟೆಗೆ ಪಾಳೆ ಹಚ್ಚಿ ಈಗ ಬಂದೈತೆ ರೀ. ಹ್ಞೂ.
ನಿಮ್ಗೆ ಹೆಂಗೆ ಗೊತ್ತಾಯ್ತು Ramaling Kamanna ಬಗ್ಗೆ?
ನಾವು ಲಾಸ್ಟ್ ಇಯರ್ ಬಂದಿದ್ವಿ ರೀ. ನಾವು ಅನ್ಕೊಂಡಿದ್ದೆಲ್ಲ ಆಗೈತಿ.
ಲಾಸ್ಟ್ ಇಯರ್ ಎಲ್ಲ ಆಗಿದೆ.
ಹಾಂ,
ಈ ಏನು ವೇಟಿಂಗ್ ಮಾಡಾಕ್ತಿರಲ್ಲ, ಯಾವ ಶಕ್ತಿ ನಿಮ್ಗೆ ವೇಟಿಂಗ್ ಮಾಡತ್ತಿದ್ರಿ? ಯಾವ ಶಕ್ತಿ? ಈಗ ಇಲ್ಲಿ ಹುಡುಗರು ಒಂದು ಹತ್ತು ನಿಮಿಷ ನಿಲ್ಲೋ ನಿಲ್ಲಂಗಿಲ್ಲ, ಇಲ್ಲಿ ತಾಸುಗಟ್ಟಲೆ ವೇಟಿಂಗ್ ಮಾಡ್ತಾರ. ಸೊ ಯಾವ ಶಕ್ತಿ
ಅಂದ್ರೆ ನಾವು ಲಾಸ್ಟ್ ಇಯರ್ ಏನು ಅನ್ಕೊಂಡಿದ್ವಿ ಅದು ಫುಲ್ಫಿಲ್ ಆಗೈತಿ. ಈಗ ಅದು ನಾವು ರಿಟರ್ನ್ ಮಾಡಕ್ಕೆ ಬಂದೀವಿ. ನಾವು ಅದನ್ನು ಹಾಂ ಹರಕೆ ತೀರ್ಸಕ್ಕೆ ಬಂದೀವಿ ರೀ.
ಬಂದಿರಿ? ಯಾವ ಊರು?
ಹುಬ್ಳಿಯಿಂದ ಬಂದೀವಿ.
ಹುಬ್ಳಿಯಿಂದ ಬಂದಿರಿ.
ಹಾಂ,
ಎಷ್ಟು ತಾಸು ನಿಂತ್ಕೊಂಡು ಈಗ ವೇಟಿಂಗ್ ಮಾಡಕತ್ತೀರಿ?
ನಾವೀಗ ಟೂ ತ್ರೀ ಅವರ್ಸ್ ಆಯ್ತು ನಿಂತು.
ಟೂ ತ್ರೀ ಅವರ್ಸ್ ಆಯ್ತು.
ಹಾಂ.
ನೀವು ಹೇಳ
ಹಾಂ, ನಾವು ಮೂರು ವರ್ಷದ ಹಿಂದೆ ತೊಗೊಂಡು ಹೋಗಿದ್ವಿ ಬಾಸಿಂಗ, ಆಗೈತೆ, ಕೆಲಸ ಆಗೈತೆ ನಮ್ಮದು. ಅದಕ್ಕೆ ಮುಟ್ಸಕ್ಕೆ ಬಂದೇವಿ.
ಮುಟ್ಸಾಕ. ಈ Ramaling Kamanna ಬಗ್ಗೆ ನಿಮ್ಗೆ ತಿಳಿದಿದ್ದು ಹೆಂಗೆ?
ಭಾಳ ವರ್ಷದಿಂದ ಎಲ್ಲರೂ ಹೇಳಿದ್ರು, ಅದ್ರ ಪ್ರಕಾರ ಎಲ್ಲ ನಡೆದೈತೆ. ಅದು ನಮ್ಮದು ಆಗಲಿ ಅಂತ ಬಂದೀವಿ.
ಯಾವ ಊರು ಮೇಡಮ್?
ನಮ್ದು ಇಲ್ಲೇ ನವಲ್ಗುಂದ ನವಲ್ಗುಂದ. ನಾವು ಹೋದ ವರ್ಷ ಹೋದ ವರ್ಷ ನಾವು ಮಗಳಿಗೆ ಮೆಡಿಕಲ್ ಸೀಟ್ ಸಿಗಲಿ ಅಂತ ಬೇಡ್ಕೊಂಡು ಹೋಗಿದ್ವಿ. ಅದಕ್ಕೆ ಈಗ ಮೆಡಿಕಲ್ ಸೀಟ್ ಸಿಕ್ಕಿದೆ, ಹಂಗಾಗಿ ಹರ್ಕ ಎತ್ತಿತ್ತ.
ಈ Ramaling Kamanna ಬಗ್ಗೆ ವಿಶೇಷತೆ ಹೇಳ್ರಿ.
Ramaling Kamanna ವಿಶೇಷತೆ ಹೇಳ್ರಿ.
ವಿಶೇಷ
ಏನ್ ಅನ್ಕೊಂಡಿರ್ತೀವಿ ಮನಸ್ಸಿನಲ್ಲಿ, ಏನ್ ಅನ್ಕೊಂಡಿರ್ತೀವಿ ಎಲ್ಲ ಸಕ್ಸಸ್ ಆಗುತ್ತೆ. ಹಂಗಾಗಿ ಭಾಳ ಭಕ್ತಿ.
ಏ ನಮ್ದು ಹರಿಹರ ರೀ ಸರ್, ಹರಿಹರ ಹರಿಹರ.
ಹರಿಹರ ಎಷ್ಟು ದಿವಸ ಬರಾಕತ್ರಿ?
ಹೌದು ಹೌದು. ಅದೇ ಬಾಸಿಂಗ ಮನಿ ಮಾಗ ಆಗ್ಲಿ ಅಂತ ದೇವ್ರಿಗೆ ಬೇಡ್ಕೊಳಕ ಬಂದಿದ್ದೀವಿ.
ಎಷ್ಟು ವರ್ಷ ಬರಾಕತ್ತಿ ಇವಾಗ?
ಈಗ ನಾವು ನಾವು ಇದೇ ನಮ್ಮ ತವ್ರ ಮನೆ, ಇಲ್ಲಿಂದ ಹಾಂ ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ನಾವು.
ಇದೇ ತವ್ರ ಮನೆ. ಈಗ ರಾಮಲಿಂಗ ಕಾಮಣ್ಣ ವಿಶೇಷತೆ ಬಗ್ಗೆ ಹೇಳ್ರಿ. ರಾಮಲಿಂಗ ಕಾಮಣ್ಣ ಅಂದ್ರೆ
ಅದೇ ನಾವು ಏನೇ ಅನ್ಕೊಂಡ್ರೆ ಆಗುತ್ತೆ, ಆಗಲಿ ಅಂತ ಬೇಡ್ಕೊಂತೀವಿ. ಬಂದಮೇಲೆ ಹರ್ಕೆ ತೀರಿಸ್ತೀವಿ.
ಮನ
ಹಾಂ ಸರ್, ಹಾಂ ಸರ್, ಹರ್ಕೆ ತೀರ್ಸಕ್ಕೆ ಬಂದ್ವಿ.
ಈಗ ನಿಮ್ದು ಹರಕೆ ತೀರ್ಸಕ್ ಬಂದಿರಿ ನೀವು. ನಿಮ್ಮ ಮೇಡಮ್, ನಿಮ್ಮೂರು?
ನಮ್ದು ತಾಳಿಕೋಟೆ.
ತಾಳಿಕೋಟೆ ಬಂದಿರಿ ನೀವು?
ಹಾ, ತಾಳಿಕೋಟೆಯಿಂದ ಇದೇ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದು.
ಹಾ,
ನಿಮ್ಗೆ ಹಂಗೆ ಯಾವ ಥರ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ?
ಅಂದ್ರ ಅಲ್ಲಿ ನಮ್ ಬ್ರದರ್ ಬಂದಿದ್ದ, ಅವನಿಂದ ಗೊತ್ತಾಯ್ತು.
ಹ್ಮ್ ಹ್ಮ್ ಗೊತ್ತಾಯ್ತು.
ಹ್ಮ್
ಏನಾದ್ರು ವಿಶೇಷತೆ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ? ಏನು ತಿಳ್ಕೊಂಡಿದ್ದು?
ವಿಶೇಷ ಏನ್ ಅನ್ಕೊಂಡಿದ್ದು ಎಲ್ಲ, ಏನ್ ಬೇಡ್ಕೊಂಡಿರ್ತೀವಿ ಎಲ್ಲ ಆಗುತ್ತೆ ಕೆಲ್ಸ. ಅದಕ್ಕೆ ನಾವು ಬಂದ್ ಹೋಗೋಣ ಅಂತಂದ್ ಬಂದಿದ್ವಿ.
ನಂಬಿಕೆ ಮೇಲೆ, ನಂಬಿಕೆ ಮೇಲೆ.
ಹಾ, ನಂಬಿಕೆ, ದೇವ್ರ ನಂಬಿಕೆ.
ನಿಮ್ಮೂರು
ನಮ್ಮದು ಇಲ್ಲೇ ಇದೆ ಊರು.
ಇದೇ ಊರ.
ಹಾಂ,
Ramaling Kamanna ವಿಶೇಷತೆ ಬಗ್ಗೆ ಹೇಳ್ರಿ. Ramaling Kamanna ಬಗ್ಗೆ ಹೇಳ್ರಿ.
Ramaling Kamanna ಅಂದರೆ ಈಗ ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲ್ಲ ಜನರಿಗೆ ತಮ್ಮ ಮನೋಅಭಿಲಾಷೆ ಏನೇನು ಈಡೇರಿಸ್ಕೊಂಡಿರ್ತಾರಲ್ಲ, ಪ್ರತಿಯೊಂದು ಬೇಡಿದ್ದನ್ನು ಕೊಡುವಂಥ ದೈವ.
ಅಂದ್ರೆ ಏನು?
ಆ ಬ ದೈವ ಭಕ್ತಿ ಇರೋದ್ರಿಂದನೇ ಇಷ್ಟೆಲ್ಲ ನಾವೆಲ್ಲ ಜನರು ಬರ್ತಾ ಇದ್ದಾರೆ. ಎಲ್ಲರೂ ಮ ಈಡೇರಿಕೆ ಮಾ ಅವ್ರು ಬೇಡಿದ್ದನ್ನು ವರವನ್ನು ಕೊಡ್ತಾ ಇದ್ದಾನೆ. ನಮಗೆ ಈ ಸಾರಿ ಅಂತೂ ಭಾಳ ಆಡಳಿತ ಮಂಡಳಿ ಭಾಳಷ್ಟು ಅಚ್ಚುಕಟ್ಟಾಗಿ ಯಾರಿಗೂ ಏನೂ ಆಗಲ್ಲ ಅಂತ ಭಾಳ ನಿರ್ವಹಣೆ ಮಾಡ್ತಾಯಿದ್ದಾರೆ. ಅವರೆಲ್ಲರಿಗೂ ವೋಟ್ ಆಫ್ thanks ಅಂತ ಹೇಳ್ತೀವಿ.
ಇನ್ನೊಂದು ರಾಮಲಿಂಗ ಕಾಮಣ್ಣ ಸ್ಥಾಪನೆ ಆಗಲಿ ಅಭಿವೃದ್ಧಿ ಯಾವ ಥರ ಆಯ್ತು, ಅಭಿವೃದ್ಧಿ ಆಯ್ತು ರಾಮಲಿಂಗ ಕಾಮಣ್ಣನ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ?
ಅದು ಕಮಿಟಿಗೆ ಗೊತ್ತು ರೀ, ಅದು ಅಷ್ಟು ಮಾಹಿತಿ ಇಲ್ಲ.
ನೀವು ಹೇಳ್ರಿ, ಯಾವ ಊರು ನಿಮ್ದು? ಯಾವ ಊರು?
ನಮ್ಮದು ರೋಣ.
ಪುಣೆಯಿಂದ. ಓಕೆ. ಕನ್ನಡ ಬರಲ್ಲ?
But Ron, Gadag district Ron.
ರೋಣದಿಂದ ಬಂದಿರಿ. ಎಷ್ಟು ವರ್ಷ ಬರಕತ್ರಿ ನೀವು?
First time ಬರಕ್ಕೆ.
ಫಸ್ಟ್ ಟೈಮ್ ಬರಕತ್ರಿ. ಹೆಂಗೆ ಗೊತ್ತಾಯ್ತು ನಿಮ್ಗೆ ರಾಮಲಿಂಗ ಕಾಮಣ್ಣ ಬಗ್ಗೆ?
ಅಂದ್ರೆ ನಮ್ಮ ಅಮ್ಮರು ಹೇಳಿದ್ದು, ಇಲ್ಲೇ ರಾಮಲಿಂಗಂದು ಕಾಮನ್ ಇರ್ತಾ, ಅಲ್ಲಿ ಹೋಗಿ ಚಲೋ.
ಹೇಳಿದ್ರು ಏನಂತ ಹೇಳಿದ್ರು? ಏನು ಬೇಡ್ಕೊಳಕ್ ಬಂದಿರಿ?
ಹಂಗೆ ಸುಮ್ಮ ಸುಮ್ಮ ಬಂದು.
ಸುಮ್ಮನೆ ಬಂದಿರಿ ಹಂಗೆ? ಏನು ಹಂಗೆ ಬಂದಿಲ್ಲ, ವಿಶೇಷತೆ ಇಲ್ಲ. ಏನು ಕಲಿ ಜಾಬ್ ಮಾಡ್ತೀರೋ ಏನು ಕಲಿತೀರ?
ಹೇಗೆ ಕಲೀತು.
ಕಲಿತೀರಿ. ಏನು ಕಲಿತೀರಿ?
Nursing nursing.
Nursing. Nursing pass ಆಗಲಿ ಅಂತ ಹೇಳಕ್ ಬಂದಿರಿ.
ಹಾಂ.
ಮತ್ತೇನು ಕೇಳಕ್ ಬಂದಿರಿ?
ನಮ್ದೇನು ತಗೋರಲ್ಲ.
ಬರ್ರಿ
ನಾವು ಗುಳೇದಗುಡ್ಲಿಂದ ಬಂದೀವಿ ರೀ.
ಕೆಳಗೆ ಮೇಡಮ್. ಎಷ್ಟು ವರ್ಷದ ಬರಕತ್ತ?
ನಾವು ಇದೇ ವರ್ಷ ರೀ.
ಫಸ್ಟ್ ಇಯರ್ ಬಂದು.
ಹಾಂ, ಒಮ್ಮೆ ತೊಗೊಂಡಿದ್ದೀವಿ ರೀ, ಅದು ಚಲೋ ಅನ್ಸೈತೆ ರೀ. ಮತ್ತು ಇದೊಂದು ಸಲ ಬಂದೀವಿ.
ಈಗ ರಾಮಲಿಂಗ ಕಾಮಣ್ಣ ಬಗ್ಗೆ ನಿಮ್ಗೆ ಯಾವ ಥರ ಗೊತ್ತಾಯ್ತು? ತಿಳುವಳಿಕೆ ಯಾವ ಥರ ಬಂತು ನಿಮ್ಗೆ ಇದೆ ಅಂತ?
ಇದು ಹಂಗೆ ಒಬ್ರು ಹೇಳಿದಾರೆ, ಅವ್ರದ್ದು ಎಲ್ಲ ಆಗಿತ್ತು, ನಮ್ಮದು ಆಯ್ತು ರೀ. ನಮ್ಮ ಮಗನ ಮದುವೆ ಆಗಬೇಕಾಗಿತ್ತು, ಆಯಿತು, ಅದಕ್ಕೆ ಬಂದೀವಿ.
ಹ್ಞೂ ಅಂದ್ರೆ ನೀವು ಯಾವ ಥರ ಬೇಡ್ಕೊಂಡಿರ್ತೀರಿ ಕೆಲಸ?
ಹಾಂ, ಆಗೈತಿ. ಈಗ ಆಲ್ಮೋಸ್ಟ್ ಇಲ್ಲಿ ಬಂದವರೆಲ್ಲ ಆಗೈತೆ ರೀ, ಭಾಳ ಮಂದಿದು ಆಗೇ ಆಗೈತಿ.
ಈಗ ಎಷ್ಟು ಟೈಮ್ಲಿಂತ ಇದು
ಇದು ಬೆಳಗ್ಗೆನೇ ಚಾಲು ಆಗೈತೆ ರೀ, ಇವತ್ತಿಂದ ಸ್ಟಾರ್ಟ್ ಅಂತ ರೀ. ನಮಗೂ ಇದ ಫಸ್ಟ್ ಬಂದೀವಿ ನಾವು. ಮೊದಲು ಒಬ್ರ ಕಡೆ ತರಿಸಿದ್ವಿ ನಾವು, ಚಲೋ ಅನ್ಸೈತಿ, ಅದಕ್ಕೆ ಈ ಸಲ ಮತ್ತೆ
ನೀವು ಬಂದಿರಿ. ಪಾಳೆ ಹಚ್ಚಿದ್ರಲ್ಲ, ಎಷ್ಟು ತಾಸು ತೊಗೊಂಡ್ರಿ ಪಾಳೆ?
ಪಾಳೆ ಹಚ್ಚೀವಿ ರೀ. ಭಾಳ ಹೊತ್ತು ಆಯ್ತು ರೀ, ಮೂರು ತಾಸು.
ಒಂದು ಎರಡು ಮೂರು ತಾಸು.
ಯಾವ ಟಿ ವಿ ರೀ?
ಏನ್ ಹೇಳಕ್ ಬಯಸ್ತೀರಿ ನೀವು?
ಭಕ್ತಾದಿಗಳಿಗೆ ಈಗ ಈಗ ಭಾಳ ಜನ ಇಲ್ಲಿ ನೋಡಿ ಗೊತ್ತಿಲ್ಲ, ಭಾಳ ಜನಕ್ಕೆ ಹರಕೆ ಬೇಡ್ಕೊಂಡು ಏನ್ ಹೇಳಕ್ ಬಯಸ್ತೀರಿ ಅವ್ರಿಗೆ?
ಆ
ಏನ್ ಹೇಳಕ್ ಬಯಸ್ತೀರಿ ನೀವು?
ಏನಿಲ್ಲ, ನಡ್ಕೊಂಡ್ರೆ ಪಡ್ಕೋಬೋದ್ರಿ. ನಾವು ಕರೆಕ್ಟ್ ನಡ್ಕೊಂಡ್ರೆ ಪಡ್ಕೋಬೋದು ಅಷ್ಟೆ.
ಇವತ್ತು ನವಲ್ಗುಂದದ ರಾಮಲಿಂಗನ ಕಾನ ಕಾಮಣ್ಣನ ಬಗ್ಗೆ ರಾಜ್ಯಾದ್ಯಂತ ಮತ್ತು ಬೇರೆ ಅಂತಾರಾಜ್ಯದಲ್ಲಿ ಕೂಡ ಒಂದು ಪ್ರಸಿದ್ಧಿ ಇದೆ. ಇಲ್ಲಿ ಬಂದು ಯಾವುದೇ ಒಂದು ಕಷ್ಟ ಇದ್ದರೆ ಅವನಿಗೆ ಹೇಳ್ಕೊಂಡು ಹೋದರೆ ಅದು ಪರಿಹಾರ ಆಗ್ತಾವ ಅನ್ನುವಂಥದ್ದು ಜಗ ಜಾಹೀರಾಗಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಶ್ರದ್ಧೆಯಿಂದ ಬಂದು ಅವನಿಗೆ ತಮ್ಮ ಭಕ್ತಿ ಸಮರ್ಪಣೆ ಮಾಡಿದರೆ ಅವ್ರು ಬರ್ತಕ್ಕಂಥ ದಿನದಲ್ಲಿ ಅವರು ಏನು ಬೇಡಿಕೆಗಳಿದ್ವು ಅವು ಈಡೇರಿಸ್ತಾನ ಅನ್ನುವಂಥದ್ದು ನವಲಗುಂದನ ಕಾಮಣ್ಣನ ಒಂದು ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಮತ್ತು ಈ ವರ್ಷ ಕೂಡ ಎಲ್ಲ ಭಕ್ತರು ಕೂಡ ಈ Holi Hunnime ದಿನದಂದು ಏನಿದು ಕಾಮಣ್ಣನ ಜಾತ್ರೆ ಆಗುತ್ತೆ, ಈ ಜಾತ್ರೆ ಮತ್ತು ಬಂದು ಕಾಮಣ್ಣನ ಆಶೀರ್ವಾದ ಪಡೆದು ಅವರ ಕಷ್ಟವನ್ನು ಪರಿಹರಿಸ್ಕೊಳ್ಬೇಕನ್ನುವಂಥ ವಿನಂತಿ ಮಾಡ್ಕೊಳ್ತೇನೆ.
ಸರಿ, ತಿರ್ಲಾಪುರ ಇಲ್ಲಿ ಎಷ್ಟು ವರ್ಷ ಬರಕತ್ ನೀವು?
ಪುರ. ಹಾಂ, ಮೂರು ವರ್ಷ ಆಯಿತು.
ಎಷ್ಟು ವರ್ಷ ಆತ್ ಬರ್? ಮೂರು ವರ್ಷ ಆಯ್ತು. ಏನ್ ಹೇಳಕ್ ಬಯಸ್ತೀರಿ ರಾಮಲಿಂಗ ಕಾಮಣ್ಣ ಬಗ್ಗೆ ಇಲ್ಲಿ?
ಇಲ್ಲ, ಯಾರೋ ಹೇಳಿದ್ವಿ, ಬಂದ್ವಿ. ಕೆಲಸ ಸುಮಾರು ಆಯಿತು. ಒಂದು ಕೆಲಸ ಪೆಂಡಿಂಗ್ ಐತಿ, ಅದು ಈಗ ಮತ್ತೊಂದು ಸಲ ಹೋಗಿ ಬರೋಣ ಅಂತ ಬಂದ್ವಿ.
ಹಾ, ಹರಕೆ ಹಾಕೊಂಡು ಬಂದು ಹರಕೆ ಅವ್ರಿಗೆ ಬಂದಿರಿ ಈಗ ಮತ್ತೆ.
ಹೌದು, ಮೂರ್ನಾಲ್ಕು ಕೆಲಸ ಆಗೈತಿ. ಒಳ್ಳೆ.
ನಾವು ಗುಳೇದಗುಡ್ಡದವ್ರು.
ಗುಳೇದಗುಡ್ಡ.
ನಾವು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇದ ಫಸ್ಟ್ ಬಂದೀವಿ.
ಎಷ್ಟು ವರ್ಷ ಬರಕತ್ ನೀವು?
ಅವ್ರ ಅಜ್ಜಾರ ಆಶೀರ್ವಾದ ಮಕ್ಳಿಗಿರಲಿ.
ಹೊಸಪೇಟೆ.
ಹೊಸಪೇಟೆ.
ಹಾಂ,
ಯಾವ ಥರ ನಿಮ್ಗೆ ಎಷ್ಟು ವರ್ಷ ಬರಕತ್ತೀವಿ ಇಲ್ಲಿ?
ಈ ಲಾಸ್ಟ್ ಇಯರ್ ಬಂದಿದ್ವಿ. ಹಾಂ, ಈ ಸರಿ ಬಾಸಿಂಗ ಲಾಸ್ಟ್ ಟೈಮ್ ಬಾಸಿಂಗ ತೊಗೊಂಡೋಗಿದ್ವಿ. ಈ ಸರಿ ಮತ್ತೆ ಕೆಲಸ ಆಗಿದೆ.
ಕೆಲಸ ಆಗಿದೆ,
ಮತ್ತೆ ಮತ್ತೆ ಬಂದು ರಿಟರ್ನ್ ಕೊಡ್ಲಿಕ್ಕೆ ಹರಕೆ ತೀರಿಸ್ಲಿಕ್ಕೆ ಬಂದಿದ್ವಿ.
ಕೆಲ್ಸಕ್ಕೆ ಬಂದಿರಿ ನೀವು.
ಹೌದು.
ಏನ್ ಹೇಳಕ್ ಬಯಸ್ತೀರಿ ನೀವು ರಾಮಲಿಂಗ ಕಾಮಣ್ಣ ಬಗ್ಗೆ?
ಹಾಂ,
ರಾಮಲಿಂಗ ಕಾಮಣ್ಣ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ ನೀವು? ಇದ್ರ ವಿಶೇಷತೆ ಆಗಲಿ.
ಇಲ್ಲ, ವಿಶೇಷತೆ ಅಂದರೆ ಅಂದ್ಕೊಂಡಿದ್ದಾಗುತ್ತೆ. ಹರಕೆ ಕರೆಕ್ಟಾಗಿ ತೀರಿಸಿದ್ರೆ, ಸರಿಯಾಗಿ ಪೂಜೆ ಮಾಡ್ಕೊಂಡು ಹೋದರೆ ಎಲ್ಲ ಮನ್ಸಲ್ಲಿ ಅಂದ್ಕೊಂಡಿದ್ದಾಗತ್ತೆ.
ಈಗಿನ ಕಾಲದಾಗ ಈ ಥರ ನಂಬಿಕೆ ಉಳಿದಿದೆ?
ನಂಬಿಕೆ ಇಡಲೇಬೇಕು ಸರ್. ನಂಬಿಕೆ ಇಲ್ಲ ಅಂದ್ರೆ ಎಲ್ಲ, ನಂಬಿಕೆ ಇದ್ದರೆ ತಾನೇ ನಾವು ಎಲ್ಲ ಮುಂದೆ ಇದಾಗೋದು.
ನಂಬಿಕೆ ಇದ್ದಲ್ಲೇ ಆಗಿರ್ತೈತಲ್ಲ ಸರ್.
ಯಾಕಂದರೆ ಸೈನ್ಸು ಸೈನ್ಸ್ ಇರುತ್ತೆ, ನಂಬಿಕೆ ನಂಬಿಕೆ ಇರುತ್ತೆ, ನಂಬಿಕೆ ನಂಬಿಕೆನೇ ಸೈನ್ಸ್ ಸೈನ್ಸ್ ಇರುತ್ತೆ. ದೇವ್ರು.
ಈಗ ಬಹಳ ಜನ ಹೇಳ್ತಾ ಇದಾರೆ ಈ ತರ ಎಲ್ಲ ಜಾತ್ರೆಗಳ ಮಾಡೋ ಮುಖಾಂತರ ಈ ತರ ಏನಾದ್ರು ಹರಕೆ ತಿಳ್ಕೊಂತಾರೆ, ದುಡ್ಡು ಮಾಡ್ಕೊಳ್ತಾರೆ ಜನ.
ಇಲ್ಲ ಇಲ್ಲ, ದುಡ್ಡುಗೋಸ್ಕರ ಅಂತ ಮಾಡ್ತಾ ಇಲ್ಲ, ಹರಕೆ ಅಂತ ಆಗಿದೆ. ಯಾಕಂದ್ರೆ ನಂದು ತರ್ಟಿ ಸೆವೆನ್ ಏಜು ಆಗಿತ್ತು. ಸೊ ಇಲ್ಲಿ ಬಂದ್ಮೇಲೆ ಹೇಳಿದ ತಕ್ಷಣ ನನಗೆ ಇಲ್ಲಿ ಬಂದ್ಮೇಲೆ ಬಾಸಿಂಗ್ ಕೂಡ್ತು. ಸೊ ಅದನ್ನ ಬಾಸಿಂಗ್ ಮುಟ್ಲಿಕ್ಕೆ ಬಂದೆ. ಇನ್ನೂ ಒಂದು ವರ್ಷ ಆಗಲ್ಲ, ಜುಲೈಗೆ ಒಂದು ವರ್ಷ ಆಗುತ್ತೆ ನನ್ನ ಮದುವೆಗೆ. ಇವಾಗ ಸಿಕ್ಸ್ ಸೆವೆನ್ ಮಂತ್ ಆಯಿತು.
ಹೌದಾ?
ಸೊ ಅದಕ್ಕೆ ಬಂದಿದ್ದೀನಿ, ಅದು ಮುಟ್ಟಿಸಿ ಹೋಗ್ತಾ ಇದ್ದೀನಿ.
ಯಾವ ಯಾವ ಬಾಗಲಕೋಟೆ ಬಂದಿರಿ?
ಬಾಗಲಕೋಟೆಯಿಂದ ಬಂದಿದ್ದೀನಿ. ಬಾಗಲಕೋಟೆ, ಹಾಂ, ಬಾಗಲಕೋಟೆಯಿಂದ ಬಂದಿದ್ದೀನಿ.
ನಿಮ್ಗೆ ಹೆಂಗ್ ತಿಳಿತಿ ರಾಮಲಿಂಗ ಕಾಮಣ್ಣ ಬಗ್ಗೆ?
ನನ್ನ ಸಿಸ್ಟರ್ ಫ್ರೆಂಡ್ಸ್ ಹೇಳಿದರು, ಆಮೇಲೆ ಬಾಜು ಮನೆಯವ್ರು ಹೇಳಿದ್ರು. ಹೇಳಿದ ತಕ್ಷಣ ನಾವು ಇವರು ನಾವು ಕೂಡ ಬಂದಿದ್ವಿ.
ಕೂಡಿ ಬಂದಿರಿ, ನೀವು ಅನ್ಕೊಂಡಿದ್ದು ಆಯ್ತು ಹಂಗಾರೆ.
ಹಾಂ, ಇವ್ರವ್ರು ಆಗಿದೆ, ಸಕ್ಸಸ್ಫುಲ್ ಆಗಿದೆ. ಸೊ ಅದನ್ನ ಮುಟ್ಟಿಸ್ಲಿಕ್ಕೆ ಅಂತ ಬಂದಿದ್ದೀವಿ ಇಲ್ಲಿಗೆ.
ಸೊ ನಂಬಿಕೆ
ನಂಬಿಕೆ ನಾವು ಇಟ್ಕೊಂಡ್ರೇನೆ ಆಗೋದಲ್ಲ.
ನಂಬಿಕೆ ಇಟ್ರೇನ ಅಲ್ರಿ ದೇವ್ರು ಒಲಿಯೋದು.
ನಾವು ನಂಬಿಕೆನೇ ಕಳ್ಕೊಂಡ್ಬಿಟ್ರೆ ಏನೂ ಆಗೋದಿಲ್ಲ.
ನಂಬಿಕೆ ಹಿಡ್ದಿದ್ರೆ ದೇವ್ರು ಒಲಿಯೋದೇ ಇಲ್ಲ.
ನಂಬಿಕೆ ಇಟ್ಕೊಂಡು ಹೋಗ್ಬೇಕು. ಸೈನ್ಸ್ ನೋಡಿದ್ರೆ ನಂಬಿಕೆ ಇಟ್ಕೊಳ್ಳೇಬೇಕು. ನಾವು ದೇವ್ರನ್ನ ಎದಕ್ಕೆ ನಂಬ್ಬೇಕಂದ್ರೆ ಇದ್ರ ಸಂಬಂಧ ನಂಬಬೇಕು.
ಜಸ್ಟ್ ರೀಸೆಂಟ್ಲಿ ಮಹಾಕುಂಭ ನಡೀತು, ಅದು ದುಡ್ಡಿಗೋಸ್ಕರ ಮಹಾಕುಂಭ ಮಾಡ್ತಾರೆ ಅಂತ ಹೇಳ್ತಾ ಇದಾರೆ ಜನ.
ಹ್ಮ್
ಸೊ ಈ ತರ ಜನಜಾಗೃತಿ
ನೋಡಿ ಸರ, ನಾವು ಹೇಳ್ತೀವಲ್ಲ, ತಲೆ ಒಳಗೆ ಏನ್ ಇಟ್ಕೋತೀವಲ್ಲ ಅದು ಸುಳ್ಳು.
ಅದೆಲ್ಲ ಸುಳ್ಳ್ರಿ ಅದು.
ನಾವು ನಂಬಿಕೆಯಿಂದ ಹೋಗ್ತೀವಲ್ಲ ಅದು ಪ್ರತ್ಯಕ್ಷ. ನಾವು ದುಡ್ಡುಗೋಸ್ಕರ ಬರ್ತಾ ಇದೀವಿ, ದುಡ್ಡು ಕೊಟ್ರ ಹಿಂಗಾಗತ್ತ ಅಲ್ಲ ಅದು. ಯಾಕೆ ಇಲ್ಲಿ ದುಡ್ಡಿಲ್ಲ, ನಾವು ಏನ್ ಬೇಡ್ಕೊಂಡಿರ್ತೀವಲ್ಲ ಅದೇ ದುಡ್ಡು, ಅವ್ರಿಗೆ ಅದೇ ಆಶೀರ್ವಾದ. ಅವ್ನು ಯಾವ ದುಡ್ಡುಗೋಸ್ಕರ ಬಂದಿಲ್ಲ. ಹಾ, ಯಾಕಂದ್ರೆ ಹಂಗೆ ದುಡ್ಡು ದುಡ್ಡು ಕೊಡೋಕಂತಂದ ಇಷ್ಟು ಜನ ಬರ್ತಿದ್ದಿಲ್ಲ. ಇಷ್ಟು ಇದು ಹೋದ ವರ್ಷ ಇಷ್ಟು ಇಷ್ಟೇ ಇತ್ತು, ಹಂಗೆಲ್ಲ ಪೂರ್ತಿ ಇದ್ದಿದ್ದಿಲ್ಲ. ಇದೇ ಸಲ ಇದೇ ವರ್ಷ ಇಷ್ಟೆಲ್ಲ ಆಗಿದ್ದಂದ್ರು ಜಾಸ್ತಿ ಆಗಿದೆ.
ಈ ಈ ಸಾರಿ ಎಷ್ಟು ಜನಸಂಖ್ಯೆ ಜಾಸ್ತಿ
ಈ ವರ್ಷ ಜಾಸ್ತಿ ಭಾಳ ಆಗಿದೆ. ವರ್ಷ ಇಲ್ಲ ಅಂದ್ರೆ ಮೂರೆರಡು ಲೈನ್ ಬರ್ತಿತ್ತು, ಹಿಂಗ ತಂತಿನೂ ಹಾಕಿರ್ತಿದ್ದಿಲ್ಲ.
ಹತ್ತು ಪಟ್ಟು ಜಾಸ್ತಿ ಆಗಿದ್ರಿ ಈಗ ಈ
ಹಾ, ಅಲ್ಲಿಂದ
ಸಾಯಂಕಾಲ ಬಂದಾಗ ಇನ್ನೂ ಜಾಸ್ತಿ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀವಿ.
ಸಾರಿ ಹತ್ತು ಪಟ್ಟು.
ಹಾ ಹೌದು ಹೌದು, ಆಗದು ಆಗದು ಜಾಸ್ತಿ ಆಗ್ತಾ ಇದೆ ಇನ್ನು ಆಗ್ಲಿ ಅಂತ ಹೇಳ್ತೀವಿ.
ಹ್ಞೂ ರೀ.
ಯಾಕಂದ್ರೆ ಅಜ್ಜನ್ ಆಶೀರ್ವಾದ ಐತಿ.
ಐತೆ.
ಆಯ್ತು.
ನಾವು ಹುಬ್ಳಿಯವರು.
hubli ಅವ್ರು ಎಷ್ಟು ವರ್ಷ ಬರ್ತಾ ಇತ್ತು ರಾಮಲಿಂಗ ಕಾಮಣ್ಣ ವಿಶೇಷ ವಿಶೇಷತೆ ಹೇಳ್ರಿ ರಾಮಲಿಂಗ ಕಾಮಣ್ಣ
ನಾ ನಾವೀಗ ಭಾಳ ವರ್ಷ ಆಯ್ತು. ವಿಶೇಷ ಏನು ಹಂಗಂದ್ರೆ ಎಲ್ಲ ಅವ್ನು ಏನು ಮಾಡ್ತಾರೆ ಎಲ್ಲನೂ ಚಲೋ ಆಗ್ತದೆ ಅಂತ. ಅವ್ನು ಏನು ಬೇಡ್ಕೊಂಡು ಹೋಗ್ತೀವಿ ಅದೆಲ್ಲ ಸಕ್ಸಸ್ ಆಗ್ತದೆ, ಎಲ್ಲ ಸಕ್ಸಸ್ ಆಗ್ಯದ ಆಗ್ಯದ ಆಗ್ಯದ.
ಆಗತ್ತೆ. ನಂಬಿಕೆ ಮೇಲೆ ಜಗತ್ತು.
ಹಾಂ, ಅದು ಮೇನ ಮೇ ಮೇನ.
ಹ್ಮ್ ನೀವು ಇರ್ತೀರಂತ digital media, digital media ನೀವು ಹೇಳ್ರಿ.
Digital media. ನಾವು ಭಾಳ ವರ್ಷ ಆತ್ರಿ ಬರ್ಲಿಕ್ಕೆ ಶುರು ಮಾಡಿ ಬರ್ಲಿಕ್ಕೆ hubli ನಾವು,
ಬರ್ಲಿಕ್ಕೆ
ಯಾವ್ದಾದ್ರು ಅಂತಾರೆ.
ಹುಬ್ಳಿಯವ್ರಿ ನಾವು.
ಈಗ ಹೋದ ವರ್ಷ ಇರೋ ರಶ್ಗೆ ಈ ವರ್ಷ ರಶ್ಗೆ ಏನು ಜಾಸ್ತಿ ನಿಮಗೆ
ಈ ಸಲ ಭಾಳ ಅದ ರೀ. ಪ್ರತಿ ಸಲ ಒಂದ ಲೈನ್ ಇರ್ತಿತ್ತು, ಈ ಸಲ ಭಾಳ ಅದ ರೀ ಲೈನ್.
ಹ್ಮ್ ಹೇಳ್ರಕ್ಕ,
ಹ್ಞೂ, ನಾವು ಮುಳುಗುಂದವ್ರು.
ಮುಳುಗುಂದು.
ಹ್ಞೂ, ಈ ಈ ಸಲ ಫಸ್ಟ್ ಟೈಮ್ ಬಂದಿದ್ದು.
ಎಷ್ಟು ವರ್ಷ ಬರಾಕತ್ತು? ಫಸ್ಟ್ ಹೆಂಗ್ ಗೊತ್ತಾಯ್ತು ನಿಮ್ಗೆ ರಾಮಲಿಂಗ ಕಾಮಣ್ಣ?
ಹಂಗೆ ಹಿಂಗೆ ಪೇಪರ್ ಅಡ್ವರ್ಟೈಸ್ಮೆಂಟ್, ಆಮೇಲೆ ಯೂಟ್ಯೂಬ್ ಸ್ಟೇಟಸ್ನಾಗ ಪರಿಚಯದಿಂದ ಬಂದ್ವಿ.
ಮತ್ತೆ ಪರಿಚಯ ಈ ಥರ ಸಾಕಷ್ಟು ನಮ್ಮ ಕಡೆ ಸವದತ್ತಿ ಎಲ್ಲಮ್ಮ ಐತಿ ಈಗ, ಕಾಳಿಕೆ ದರ್ಶನ ಐತಿ.
ಹ್ಞೂ ಹ್ಞೂ ಹಾಂ, ಅನುಕೂಲ ಆಗೈತೆ, ಒಳ್ಳೆ ಅನುಕೂಲ ಆಗೈತೆ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಭಾರಿ ಡಿಫ್ರೆನ್ಸ್ ಆಗೈತೆ.
ಹಾಂ,
ಒಳ್ಳೆ ಅಡ್ಡಿಲ್ಲ. ಈ ರೀತಿ ನೆರಳು ಪ್ಲಸ್ ವಿಶ್ರಾಂತಿ ಇದ್ರೆ ಭಾರಿ ಅನುಕೂಲ, ಹೆಚ್ಚು ಹೆಚ್ಚು ಭಕ್ತರಿಗೆ ಅನುಕೂಲ ಆಗುತ್ತೆ ಬರೋ.
ಈಗ ಮಹಾಕುಂಭನೂ ನಡೀತಿ ಇವಾಗ.
ಹಾಂ,
ಸಾಕಷ್ಟು ಮಹಾಕುಂಭ ನೋಡಿ ಏನು ಜನ, ಕೆಲವು ಜನ ಏನಂದ್ರು ದುಡ್ಡಿಗೋಸ್ಕರ ಮಾಡ್ತಾರೆ.
ಮಾಡ್ತಾರೆ ಅಂದ್ರೆ
ಸೊ ಈ ಥರ ಜನ ಜನಜಾತ್ರೆ ನೋಡ್ಕೊಂಡ ನಂತರ ಇಲ್ಲೂ ದುಡ್ಡು ಆಗುತ್ತೆ, ದುಡ್ಡಿಗೋಸ್ಕರ ಮಾಡ್ತಾರೆ
ಅದೇ ಇದರಲ್ಲಿ ಯಾವುದೇ ದುಡ್ಡು ವ್ಯಯ ಆಗೋಂಗಿಲ್ಲ.
ದುಡ್ಡಿಗೋಸ್ಕರ ಮಾಡಂಗೆ ಸರ್ ಪಾಳೆ ಮಾಡ್ತಿದ್ರು ಅವರು ಇಷ್ಟಿಷ್ಟು ಅಂತಂದು ಹೇಳಿ.
ಆಮೇಲೆ ವಿಶೇಷ ದರ್ಶನ ಅಂತೇಳಿ ಅದಕ್ಕಾಗಿ ಇದನ್ನ ಇಟ್ಟಿದ್ರು.
ಎಲ್ಲರಿಗೂ ಒಂದೇ ಪಾಳೆ ಮಾಡಿದ್ರೆ ಅದು ವಿಶೇಷ ಇತ್ತು.
ಆಮೇಲೆ ಅನ್ನ ಸಂತರ್ಪಣೆ ಉಚಿತವಾಗಿಟ್ಟರು.
ಭಕ್ತಿ ಬಗ್ಗೆ ಏನು ಹೇಳ್ತೀರಿ ನೀವು? ಹಿಂದೂಗಳ ಬಗ್ಗೆ, ದೇವ್ರ ಬಗ್ಗೆ?
ಭಕ್ತಿ ಎಲ್ಲಿದ್ರು ಅದನಂದ್ರೆ ಅದನ್ರಿ, ಇಲ್ಲ ಅಂದ್ರೆ ಇಲ್ಲ. ನಂಬಿಕೆ ದೇವ್ರ ಮ್ಯಾಗ ನಂಬಿಕೆ ಹೆಂಗಿರುತ್ತೆ ಹಂಗೆ ನಾವು ಅಂದ್ಕೊಂಡಿದ್ದಕ್ಕವು ಅದು ಗ್ಯಾರಂಟಿ.
ನಾವು ಪ್ರಯತ್ನ ಮಾಡಬೇಕು,
ಅದ್ರ ಜೊತೆಗೆ ಪ್ರಯತ್ನವೂ ಇರಬೇಕು.
ನಮ್ಮ ಪ್ರಯತ್ನ ಇರ್ಬೇಕು.
ಹಾಂ, ನಾವು ಹೋಗಿ ಅವ್ಗೆ ದರ್ಶನ ಮಾಡಿ ಬಂದೀವಿ, ವರ್ಷ ತುಂಬ ಲಗ್ನ ಆಗ್ಬೇಕಂದ್ರೆ ಕನ್ಯೆ ಹುಡುಕೋದು ಬಿಟ್ಟು ಅವ್ನ ಮನೆಗೆ ಬಂದು ಕೊಡ್ತಾರೆ ಹಂಗೆ, ಹೌದಲ್ಲ? ನಾವು ಪ್ರಯತ್ನನೂ ಇರ್ಬೇಕು ಜೊತೆಗೆ. ಇಲ್ಲಿ ಅದ ನೋಡ್ರಿ, ಇದಕ್ಕೆ ನಾವು ಮೂಲ ಸಾಕ್ಷಿ ಇವ್ರು ಮೂರು ಸಲ ಆತು ಬರಕತ್ತಿ.
ನಮ್ಮದು ಮುಳ್ಗುಂದ ರೀ.
ನಿಮ್ದು ಮುಳುಗುಂದು. ಎಷ್ಟು ವರ್ಷ ನೀವು ಬರಕ?
ಮುಳ್ಗುಂದ ನಮ್ಮದು ಮೂರು ನಾಲ್ಕು ವರ್ಷ ಆತು ರೀ ಬರಕತ್ತಿ. ಫಸ್ಟ್ ಫಸ್ಟ್ ಛತ್ರಿ ಹೋದ್ವಿ, ಮನೆ ಮಾಡ್ಕೊಂಡ್ವಿ.
ಪ್ರತಿ ವರ್ಷನೂ
ಆಮ್ಯಾಗ ಕಾಲು ಆರಾಮ ಇದ್ದಿದ್ದಿಲ್ಲ, ಒಂದು ಕುದುರೆ ಹೋದ್ವಿ, ಅವಾಗ ಕಾಲು ಆರಾಮ ಆರೋಗ್ಯ ಭಾಗ್ಯ ಸರಿ ಆಯ್ತು. ಮತ್ತು ಈ ಸರಿ ಬಸಿಂಗ ಹೋದ್ವಿ, ಮಗಗೆ ಎಂಗೇಜ್ಮೆಂಟ್ ಆಯ್ತು.
ಮಗನ ಮದುವೆ ಇದ್ವಿ.
ಈ ವರ್ಷ ಲಗ್ನ.
ಈಗ ಭಾಳ ಜನ ಕೇಳ್ಬಿಟ್ಟು ಬಾಸನೆ ಕಟ್ಟೋದು ಅಂತ ಕಂಕಣ ಬಗ್ಗೆ ಕೂಡಿ ಬರುತ್ತೆ.
ಹೌದು, ಕೂಡಿ ಕೂಡಿ ಬರುತ್ತೆ ಕೂಡಿ ಬರುತ್ತೆ ಕೂಡಿ ಬರುತ್ತೆ.
ಹೌದು ಹೌದು ಹೌದು, ಇದು ಅಕ್ಷರ ಶಾಸ್ತ್ರ.
ಇದು ಅಕ್ಷರ ಶಾಶ್ವತ ಶುದ್ಧ, ಇದೆಲ್ಲ ಸತ್ಯ. ನನಗೆ ನನ್ನ ಅನಿಸಿಕೆ ಒಳಗೆ ಮೂರು ಓದಿದ್ವಿ, ಮೂರು ಎಲ್ಲ ನನ್ನ ಸಕ್ಸಸ್ ಆಗ್ಯಾವು. ಆಮ್ಯಾಗ ಹಿಂಗೆ ದರ್ಶನ ಮಾಡಕ್ಕಂತ ಬಂದೀವಿ, ಇಷ್ಟ ದರ್ಶನ ಮಾಡಕ್ಕೆ ಬಂದೀವಿ.
ಒಳ್ಳೇದು.
ಒಳ್ಳೇದು ಒಳ್ಳೇದು.
ನಮ್ದು ಮುಳುಗುಂದಣ್ಣ.
ಬಂದ್ರು ಮನಿ ಕಟ್ಟಕ್ ಬಂದ್ರು
ಅಣ್ಣ, ಅದು ಮನೆ ಸಂಬಂಧ ಬಂದ್ವಿ.
ಮನಿ ಸಂಬಂಧ.
ಹಾಂ, ನಮ್ದು ಮುಳುಗುಂದಣ್ಣ.
ಯಾವ ಊರು?
ಇದೇ ಮೊದಲನೇ ಸಲ ಬಂದಿದ್ದು. ಹಾಂ, ಇಲ್ಲ, ಜನ ನೋಡಿದ್ರೆ ಗೊತ್ತಾಗತ್ತೆ. ಹಾಂ, ನಂಬಿಕೆನಣ್ಣ. ಹಾಂ, ನಂಬಿಕೆ ಇಟ್ಕೊಂಡ್ ಬಂದೀವಣ್ಣ.
ನಂಬಿಕೆ ಇಟ್ಕೊಂಡ್ ಬಂದಿರಿ.
ಹಾಂ ಅಣ್ಣ, ಈ ಜನ ನೋಡಿದ್ರೆ ಗೊತ್ತಾಗತ್ತೆ. ಹಾಂ, ಹಿರಿಯ ಇವ್ರು ಹೇಳಿದ್ರು ಇಲ್ಲಿ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ? ಹಿರಿಯರು ಹೇಳಿದ್ರು.
ಹಾಂ, ಹಿರಿಯರು ಹೇಳಿ ಕೇಳ್ಕೊಂಡ್ ಬಂದಿದ್ದೀವಿ. ಇದೇ ಮೊದಲನೇ ಸಲ ಅಣ್ಣ ಬಂದಿದ್ದು. ನಮ್ಮದು ಮುಳುಗುಂದಣ್ಣ.
ಫಸ್ಟ್ ಟೈಮ್ ಬಂದವ್ರಿ, ಒಳ್ಳೇದಾದ್ರಿ.
ಯಾವ ಊರು?
ಹಾವೇರಿ.
ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅದೇ ಒಬ್ಬರಿಂದ ತೆಂಗ ಪರಿಚಯ ಇದ್ರ ಮ್ಯಾಗ.
ಶ್ರೀ ಗುರು ರಾಮಲಿಂಗೇಶ್ವರಾಯ ನಮಃ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವ ನಡೆದಿದೆ. ಇದು ಮಕ್ಕಳಿಗೋಸ್ಕರ ತೊಟ್ಲ ಕೊಡ್ತೀವಿ. ಆಮೇಲೆ ಇದು ಮನೆಗೋಸ್ಕರ ಹರಕೆ ತೀರ್ಸ್ಕೊಳಕ್ಕೆ ಇದು ಬ ಛತ್ರಿ ಕೊಡ್ತೀವಿ. ಮಕ್ಕಳ ಮಕ್ಕಳಿಗೆ ಸಲುವಾಗಿ ಪಾದ ಕೊಡ್ತೀವಿ, ತೊಟ್ಲ ಕೊಡ್ತೀವಿ. ಆಮೇಲೆ ಇವು ಬೇಡ್ಕೊಂಡವ್ರಿಗೆ ಇವೆಲ್ಲ ಹರಕೆ ಸಾಮಾನುಗಳನ್ನು ಕೊಟ್ಟಿರ್ತೀವಿ. ವರ್ಷ ವರ್ಷ ಪ್ರತಿ ವರ್ಷ ಆದವ್ರು ಎಲ್ಲರೂ ನೈಂಟಿ ಪರ್ಸೆಂಟ್ ಆದವ್ರು ಬಂದು ತೊಗೊಂಡು ಹೋಗ್ತಾರ. ಒಳ್ಳೆ ರಾಮಲಿಂಗಪ್ಪಗೆ ಮುಟ್ಟಿಸೋಕ್ಕಾರ. ಇದು ಸತತ ಮೂವತ್ತು ವರ್ಷದಿಂದ ಗಂಡು ಮಕ್ಕಳು ಬೇಕಾದ್ರೆ ಮೀಸಿ ಕೊಡ್ತೀವಿ, ಗುಂಡಗಡಿಗೆ ಕೊಡ್ತೀವಿ. ಪ್ರತಿ ವರ್ಷ ಅಂತ ಈ ವರ್ಷವೂ ಚಲೋ ಐಸರಾಮ್ ಮಂದಿಗೆ ಇರಾಕ ಹೋಗಾಕ ಎಲ್ಲರಿಗೆ ವ್ಯವಸ್ಥೆ ಮಾಡೀವಿ. ಊಟದ ವ್ಯವಸ್ಥೆ ಐತಿ. ಆಮೇಲೆ ಮತ್ತು ಈ ವಿಶೇ ಈ ಸತಿ ವಿಶೇಷ ದರ್ಶನಕ್ಕೆ ಎಲ್ಲರಿಗೆ ವ್ಯವಸ್ಥೆ ಮಾಡೀವಿ.
ಈಗ ಪ್ರತಿ ವರ್ಷ ಭಕ್ತರ ಸಂಖ್ಯೆ ಏರಿಕೆ ಆಗ್ತಾ
ಏರ್ತಿ ಆಗ್ತಾಯಿದೆ ಪ್ರತಿ ವರ್ಷ. ಮಂದಿ ಹೋದ ಸತಿ ಈಗ ಒಂದು ಹತ್ತು ವರ್ಷದಿಂದ ಕಡಿಮೆ ಇತ್ತು, ಈ ವರ್ಷದಿಂದ ಹತ್ತು ವರ್ಷದಿಂದ ಜಾಸ್ತಿ ಆಗೈತಿ. ಭಕ್ತರು ಬರಾಕುಂತಾರ. ನಾವು ಅದಕ್ಕೆ ಎಲ್ಲರಿಗೆ ಸ್ಪಂದನ ಮಾಡಾಕುಂತೀವಿ. ಅವ್ರಿಗೆಲ್ಲ ವ್ಯವಸ್ಥೆ, ಫ್ಯಾನು, ನೀರು, ಊಟ ಎಲ್ಲ ಕೊಡಾಕುಂತೀವಿ.
ಇಷ್ಟು ಜನ ಭಕ್ತಾದಿಗಳೇನು ಬರ್ಲಿಕ್ಕತ್ತಾರಲ್ಲ, ಇದ್ರ ವಿಶೇಷತೆ ಏನು ರಾಮಲಿಂಗ?
ವಿಶೇಷ ರಾಮಲಿಂಗಮ್ಮನ ಏನು ಬೇಡ್ಕೊಂತೀವಿ ಅದು ಸಕ್ಸಸ್ ಆಗಿರ್ತೈತಿ ರೀ. ಆ ಸಕ್ಸಸ್ ಆಗಿದ್ದು ಬಂದು ನಮ್ಮ ಮುಂದೆ ಹೇಳ್ತಾರೆ. ನಾವು ಅದಕ್ಕೆ ಅವ್ರಿಗೆ ಸ್ಪಂದನ ಮಾಡಿ ಇವನ್ನೆಲ್ಲ ಸಾಮಾನು ಕೊಟ್ಟು ಯಾರು ಒಬ್ಬರು ಆಗಿದಿಲ್ಲ ಅಂತ ಬರಂಗಿಲ್ಲ. ಎಲ್ಲರೂ ನಮ್ದು ಆಗೈತೆ ಹರಕೆ ಈಡೇರ್ತಂತ ಬಂದಿರ್ತಾರೆ. ಬೇಡ್ಕೊಂಡು ಹೋಗೋದು ಅಷ್ಟೇ ಕೆಲಸನು. ಸಂಕಲ್ಪ ಮಾಡ್ಕೊಳ್ಳೋದು, ಬೇಡ್ಕೊಳ್ಳೋದು. ನಾವು ಬೇರೆ ಏನಿಲ್ಲ, ದುಡ್ಡು ಪಡ್ಡು ಏನಿಲ್ಲ ಇಲ್ಲಿ. ಬರೀ ಸಾಮಾನು ತೊಗೊಳೋದು, ದೇವ್ರಿಗೆ ಬೇಡ್ಕೊಂಡು ಹೋಗ್ಬಿಡೋದು. ಅದನ್ನ ಬಿಟ್ಟರೆ ಬೇರೆ ಏನೇನು ಸಂಪರ್ಕ ಇಲ್ಲ.
ಈಗ ನಿಮ್ಮ ಪ್ರಕಾರ ಎಷ್ಟು ವರ್ಷ ಆಯ್ತು ನೀವು ನೋಡಕತ್ತಿ?
ನಾವು ನೋಡೋಕಂತ ನಮ್ಗೆ ಅರವತ್ತ್ಮೂರು ವರ್ಷ ಆತ್ರೀಗ. ನಾವು ಅವಾಗಿಂದನೇ ಮಾಡ್ಕೊತಿದ್ದೀವಿ. ನಾವು ಲಿಂಗರಾಜ್ ಶೆಟ್ಟರ್ ಕೂಡ ಸಣ್ಣರಿದ್ದಾಗಿಂದ ಎಲ್ಲರೂ ಕೂಡ ಮಾಡ್ಕೊತಿದ್ದೀವಿ. ಇಲ್ಲಿ ಸ್ವಾಮಿಗಳ ಮನ್ಯಾಗ ವಸ್ತಿ ಇರ್ತಿದ್ವಿ, ರೂಮ್ನಾಗ ಓದಕ್ಕೆ ಇರ್ತಿದ್ವಿ. ಅವಾಗಲಿಂದ ಹಿರಿಯರಿದ್ದಾಗಿಂದ ನಾವು ಮಾಡ್ಕೊಂಬಂದೀವಿ. ಈಗ ಮತ್ತು ಕಂಟಿನ್ಯೂ ಮಾಡ್ಕೊತ ಹೊಂಟೀವಿ ಎಲ್ಲರೂ.
ವರ್ಷ ವರ್ಷ ಜನಜಾತ್ರೆ ಆಗ್ತಾ ಇದೆ.
ಜನ ಜಾತ್ರೆನೇ ಆಕತಿ, ಯಾವ ವರ್ಷ ಕಡಿಮೆ ಇಲ್ಲ. ಹೋದ ವರ್ಷ ಜಾಸ್ತಿ ಐತಿ, ಈ ವರ್ಷ ಮೊದ್ಲೇಕೆ ಅಡ್ವಾನ್ಸ್ ಮಂದಿ ಜಾಸ್ತಿ ಆಗಿಬಿಟ್ಟೈತ್ರಿ. ಬಸ್ ಫ್ರೀ ಇರೋದ್ರಿಂದ ಭಯಂಕರ ಮಂದಿ ಬರ್ಲಿಕ್ಕತ್ತದ. ಆ ಮಂದಿ ಬಂದವ್ರಿಗೆಲ್ಲ ಸ್ಪಂದನ, ನೀರು, ಊಟ ಎಲ್ಲ ಕೊಡಕೊಂತೀವಿ.
ಎಲ್ಲ ಐತಿ.
ಹ್ಞೂ, ಮಜ್ಜಿಗೆ ಕೊಡ್ತೀವಿ, ನೀರು ಕೊಡ್ತೀವಿ, ಹಣ್ಣು ಕೊಡ್ತೀವಿ. Holi Hunnime ದಿವಸ ಯಾರು ಉಪವಾಸ ಇರ್ತಾರ ಅವ್ರಿಗೆ ಬ ಇದು ಐದು ದಿವ್ಸ ಮಟ್ಟ ಇರ್ತೈತೆ ರೀ.
ಎಷ್ಟು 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 ದಿನ ಮಟ್ಟ ನಡೀತೈತಿ ಇದು? ಎಷ್ಟೇ ಡೇ ನೈಟ್ ಇರ್ತದೆ.
ಡೇ ಆ್ಯಂಡ್ ನೈಟ್ ಫುಲ್ ಇರ್ತೈತೆ ರೀ. ಫುಲ್ ಡೇ ಆ್ಯಂಡ್ ನೈಟ್ ಇರ್ತೈತಿ.
ಈಗ ಯಾರೋ ಈಗ ನೆಕ್ಸ್ಟ್ ಬರ್ಬೇಕಂದ್ರೆ ಯಾವ ಬರ್ಬೋದು ಈಗ ನೆಕ್ಸ್ಟ್?
ಹಾಂ, ಈಗ ನಾ ಇದು ಡೈಲಿ ಇವತ್ತಿಂದ ಸ್ಟಾರ್ಟ್ ಆಗಿ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಹದಿನೈದು ನಿಮಿಷದಿಂದ ಸ್ಟಾರ್ಟ್ ಮಾಡ್ತೀವಿ. ಒಬ್ಬ ಮುಹೂರ್ತ ನಕ್ಷತ್ರದೊಳಗೆ ಕುಂಡ್ರಿಸ್ತೀವಿ ರೀ. ಅದು ಸ ಶನಿವಾರ ದಿವಸ ರಾತ್ರಿ ಹನ್ನೊಂದು ಗಂಟೆಗೆ ಕಾಮಣ್ಣನ ಎಬ್ಬಿಸ್ತೀವಿ ನಾವು. ಮೆರವಣಿಗೆ ಮಾಡ ಊರಾಗೆಲ್ಲ ಅಡ್ಡಾಡಿಸಿ ಕರ್ಕೊಂಬಂದು ಇಲ್ಲಿ ದಹನ ಮಾಡ್ತೀವಿ ಆರು ಗಂಟೆ.
ಜ ಶನಿವಾರ ಮಟ್ಟ ಜನ ಬರ್ಬೋದು.
ಶನಿವಾರ ಮಟನೂ ಜನ ಬರ್ಬೋದು, ಬೇಕಾದಷ್ಟು ಜನ ಬಂದರೂ ನಾವು ಅದು ಕಂಟ್ರೋಲ್ ಮಾಡುವಷ್ಟು ನಮ್ಗೆ ರಾಮಲಿಂಗಪ್ಪ ಶಕ್ತಿ ಕೊಟ್ಟನ. ಆ ಪ್ರಕಾರ ನಾವು ನೋಡ್ಕೊಂಡೇವಿ, ಅವರು ನಮಗೆ ಚಲೋ ಮಾಡೈತಿ, ನಾವು ಅವ್ರು ಕೂಡ ಸಹಪಾಠಿಯಾಗಿ ಮಾಡಾಕೊಂತೀವಿ ರೀ. ಇಲ್ಲಿ ಯಾರಿಗೆ ದುಡ್ಡು ಪಡ್ಡು ಯಾರಿಗೆ ಕೊಡೋದು ತಗೊಳ್ಳೋದು ಏನಿಲ್ಲ, ಅವ್ರು ಬೇಡ್ಕೊಳ್ಳೋದು ನಮ್ಮ ಸಾಮಾನು ಕೊಡೋದು.
ಈಗ ಇನ್ನೊಂದು ವಿಶೇಷ ಐತಿ, ರಾಮಲಿಂಗ ಕಾಮಣ್ಣಗೆ ಯಾವುದೇ ಅರ್ಚಕರಿಲ್ಲ, ಅಲ್ಲಿ ಭಕ್ತರ ತಮ್ಮ ಹರಕೆ
ಆ ಅವ್ರ ಅವ್ರವ್ರ ಅರ್ಚಕ ಪರ್ಚಕರು ಯಾರು ಇಲ್ರಿ, ತಮ್ಮಷ್ಟು ಪ್ರತ್ಯೇಕ ತಾವು ಬೇಡ್ಕೊಳ್ಳೋದು, ತಾವು ತಂದು ಕೊಡೋದು. ಯಾರು ಒಬ್ಬರು ನಮ್ದು ಆಗಿಲ್ಲ ಅಂತ ಬಂದಿರೋದಿಲ್ಲ. ಒಂದು ವರ್ಷ ತಡ ಆಗ್ಬೋದು, ಆದ್ರೆ ಒಟ್ಟು ನಮ್ದು ನಮ್ಮ ಹುಡುಗಂದು ಆಗೈತೆ ರೀ. ಈಗ ನೋಡಿ ನಿಮ್ಮ ದರ್ಶನಕ್ಕೆ ಇಲ್ಲಿ ಮಕ್ಳಾಗದಾರು ಬರ್ತಿರ್ತಾರೆ, ಮಕ್ಳಾಗಲ್ದಾರ ಆಗ್ಬೇಕನ್ನೋರು ತೊಗೊಂಡು ಹೋಗೋದಾರು ಬಂದಿರ್ತಾರೆ. ಎಲ್ಲರಿಗೂ ಕೊಡ್ತೀವಿ ರೀ, ಎಲ್ಲರ ಕಂಕಣ ಬಗ್ಗೆ ಬಾಶಿಂಗ ಕೊಡ್ತೀವಿ ರೀ.
ಕಂಕಣ ಬಗ್ಗೆ ಇದ್ದರು ಬರ್ತಾರ.
ಇಲ್ಲಿ ಬಾಶಿಂಗ ಐತ್ರಿ,
ಹಿಂಗೆ ತೋರ್ಸು, ಹಿಂಗೆ ಹಿಂಗೆ ತೋರ್ಸು.
ಇದು ಇದು ಬಾಶಿಂಗ ಅಂತ ಬಾಶಿಂಗ್ ಕೊಡ್ತೀವಿ ಅವ್ರಿಗೆ. ಲಗ್ನ ಆಗಲ್ದವ್ರಿಗೆ ಬಾಶಿಂಗ ಕೊಡ್ತೀವಿ, ಮಕ್ಕಳಾಗಲ್ದವ್ರಿಗೆ ತೊಡ್ತಾ ಕೊಡ್ತೀವಿ, ಮನೆ ಬೇಕಂದವ್ರಿಗೆ ಛತ್ರಿ ಕೊಡ್ತೀವಿ. ಇವನ್ನೆಲ್ಲ ತೊಗೊಂಬಂದು ವರ್ಷ ಅವ್ರಿಗೆ ಸಂಕಲ್ಪ ಮಾಡ್ಕೊಂಡು ಏನು ಮುಟ್ಟಿಸ್ಕೊಂಡು ತೊಗೊಂಡೋಕ್ಕಾರ ಹಾಕವ್ರಿ. ಆಯ್ತಲ್ಲ.
ನಮ್ಮದು ಶಿವಮೊಗ್ಗ ಶಿವಮೊಗ್ಗ ಶಿವಮೊಗ್ಗದಿಂದ ಬಂದೀವಿ. ಇಲ್ಲಿ ದೇವ್ರ ಮೇಲೆ ಭಕ್ತಿ ಇರೋದಕ್ಕೆ ದೇವರು ಒಳ್ಳೇದು ಮಾಡಿದೆ ನಮಗೆ. ನಾವು ಇದೇ ಫಸ್ಟ್ನೇ ವರ್ಷ ಬಂದಿರೋದು. ಹಿಂಗೆ ನಮಗೆ ಜನಗಳು ಹೇಳಿಕೆ ಇದೇ ಹೇಳಿರೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಒಳ್ಳೆ ತಗೊಬಂದು ಕೊಟ್ಟಿದ್ರು ನಮಗೆ ಪಾದ ಹಸ್ತನ ಒಳ್ಳೇದಾಗಿದೆ, ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟಿದೆ ಮಕ್ಕಳಿಗೆ.
ಒಳ್ಳೇದಾಗಿದೆ.
ಹಾಂ, ಒಳ್ಳೇದಾಗಿದೆ. ಹಾಗಾಗಿ ಮತ್ತೆ ಇನ್ನೊಂದ್ಸತಿ ಬಂದು ನಾವು ಇನ್ನೂ ದೇವ್ರ ದರ್ಶನ ಪಡ್ಕೊಂಡು ಹೋಗೋಣ ಅಂತ, ಹಾಂ ಈಡೇರಿಸ್ಲಿ ಅಂತ ನಾವು ಇಲ್ಲಿ ದೇವ್ರ ಹತ್ರ ಕೇಳ್ಕೊಂಡು ಹೋಗ್ತಾ ಇದ್ದೀವಿ.
ಹರಕೆ ಇಡೀರಿದೆ ನಿಮ್ದು. ಎಷ್ಟು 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 ಗಂಟೆ ಆಯ್ತು ನೀವು ನಿಂತ್ಕೊಂಡಿಲ್ಲಿ?
ನಾವಿಲ್ಲ ಅಲ್ಲೇ ಮೂರು ಗಂಟೆ ಟೈಮ್ ಆಯ್ತು ಸರ್ ಬಂದು, ಮೂರು ಗಂಟೆ ಆಯಿತು.
ಮೂರು ಗಂಟೆ. ಇದೆಲ್ಲ ಜಾತ್ರೆ ನೋಡಿ ಏನ್ ಅನ್ಸುತ್ತೆ?
ಏ ಖುಷಿ ಆಗ್ತಾ ಇದೆ, ಒಂದು ಒಂದು ಹುಮ್ಮಸ್ ಬರ್ತಾ ಇದೆ. ನಾವು ಇನ್ನೂ ಒಂದು ಗಂಟೆ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಖುಷಿ.
ಇಲ್ಲಿ ಇಲ್ಲಿ ವ್ಯವಸ್ಥೆ ಹೇಳ್ರಿ, ಯಾವ
ಏ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕಮಿಟಿಯವರು, ಎಲ್ಲ ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಖುಷಿ ಆಗ್ತಾ ಇದೆ.
ಮಾಡಿದ್ದಾರೆ, ಖುಷಿ ಆಗ್ತದೆ.
Thank you.
ಇದು ನವಲಗುಂದ ಫೇಮಸ್ ಆಗಲಿಕ್ಕೆ ಹಲವಾರು ಕಾರಣಗಳಲ್ಲಿ ಒಂದು ಅತಿ ಮುಖ್ಯವಾದ ಕಾರಣ ನವಲಗುಂದದ ಈ ಕಾಮದೇವರು. ಇಲ್ಲಿ ಪ್ರತಿ ವರ್ಷ ಸುಮಾರು ಬೇರೆ ಬೇರೆ ರಾಜ್ಯಗಳಿಂದ ಹರಕೆ ಹೊತ್ತು ಬಂದು ಜನ ತಮ್ಮ ಹರಕೆಯನ್ನು ತೊಟ್ಟಿಲು ಕಟ್ಟುವ ಮೂಲಕ ಸಲ್ಲಿಸಿ ಮತ್ತು ಇಲ್ಲಿ ಸಿಗುವ ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಆ ಹರಕೆ ಸಕ್ಸಸ್ ಆಗುವ ರೇಟು ತುಂಬ ತೊಂಬತ್ತರಷ್ಟು ಸಕ್ಸಸ್ ಆಗುವ ರೇಟ್ ಆಗಿರೋದ್ರಿಂದ ಮತ್ತು ಹರಕೆಯನ್ನು ತೀರಿಸಲಿಕ್ಕೆ ಎರಡನೇ ಬಾರಿ ರಿಸಲ್ಟ್ ಸಿಕ್ಕ ಮೇಲೆ ಬರುವಂಥ ಜನ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥದ್ದು ವಿಶೇಷವಾಗಿದೆ. ಈ ಮೂಲಕ ಈ ಒಂದು ಪುಣ್ಯಕ್ಷೇತ್ರನ ಇನ್ನೂ ಅತಿ ಹೆಚ್ಚು ಅಭಿವೃದ್ಧಿ ಪಡಿಸೋದಕ್ಕಾಗಿ ಇಲ್ಲಿನ ಎಮ್ ಎಲ್ ಎ ಅವರು ವ್ಯವಸ್ಥೆಯನ್ನು ಸುಧಾರಿಸೋದಕ್ಕೆ ಅತ್ಯಂತ ಹೆಚ್ಚು ಕಾಳಜಿ ತಗೊಂಡು ರಾಜ್ಯ ಸರ್ಕಾರಕ್ಕೆ ಇಲ್ಲಿ ವಿಶೇಷತೆಯ ಪ್ರಾಮುಖ್ಯತೆಯನ್ನು ತಿಳಿಸಿಕೊಡುವಂಥ ವ್ಯವಸ್ಥೆ ನಮ್ಮ ಸದನದಲ್ಲಿ ಆಗಬೇಕು. ಹಾಗಾಗಿ ಬರುವ ಜನರಿಗೆ ಇರಲಿಕ್ಕಾಗಲಿ ಅಥವಾ ಪ್ರತಿಯೊಂದು ವ್ಯವಸ್ಥೆನೂ ಹೇಗೆ ಧರ್ಮಸ್ಥಳ ಆಗಲಿ ಅಥವಾ ಶೃಂಗೇರಿ ಆ ಥರ ಏನು ಬೆಳೆದು ನಿಂತಿದೆ, ಆ ಥರ ಒಂದು ಪುಣ್ಯಕ್ಷೇತ್ರ ನವಲಗುಂದ, ನಾವು ನವಿಲುಗುಂದ ಅಂತಲೂ ಕರಿಬೋದು. ಈ ಒಂದು ಕ್ಷೇತ್ರವನ್ನು ಆ ಲೆವೆಲ್ಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಹೆಚ್ಚಿನ ಇಚ್ಛಾಶಕ್ತಿಯನ್ನು ನಮ್ಮ ಶಾಸಕರು ಈಗ ತೋರಿಸ್ಬೇಕು ಅನ್ನೋದು ನಮ್ಮ ಇಲ್ಲಿಯ ಒಬ್ಬ ನಾಗರಿಕನಾಗಿ ಕೇಳಿಕೊಳ್ಳುವ ವಿನಂತಿ. ಇದೇ ರೀತಿ ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಈ ಮೂಲಕ ನಾವು ಬಯಸ್ತೇವೆ.
ರಾಮಲಿಂಗ ಕಾಮನ್ ಭಕ್ತರು ದಿನೇ ವರ್ಷದಿಂದ ವರ್ಷಕ್ಕೆ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ ಸರ್. ಈ ರಾಮಲಿಂಗ ಕಾಮನ್ ವಿಶೇಷತೆ ಆಗಲಿ, ಇದು ಹೆಂಗೆ, ಇದ್ರ ಹುಟ್ಟು ಯಾವ ಥರ ಆಯಿತು, ಇದನ್ನ ಏನು ನಡ್ಕೋಬೇಕು, ಇದನ್ನ ಇದ್ರ ಬಗ್ಗೆ ತಿಳಿಸ್ತಾರೆ ಯಾರು, ಇದ್ರ ಬಗ್ಗೆ ಏನು ಮಾಹಿತಿ ಇದೆ ಸರ್?
ಈ ಬಗ್ಗೆ ಹೇಳೋದಾತಂದರೆ ಇದು ಬಹಳ ಪುರಾತನವಾದ ಒಂದು ಇತಿಹಾಸನ ಹೊಂದಿದೆ, ಐತಿಹಾಸಿಕ ಒಂದು ಇತಿಹಾಸ ಹೊಂದಿದೆ.
ಐತಿಹಾಸಿಕ.
ಮೊದಲ ಕಾಮನ್ನ ಇಲ್ಲಿ ಇರಲಿಲ್ಲ. ಯಾವುದೇ ಒಂದು ಮಗ್ಗಲ ಊರಿನಿಂದ ತಗೊಂಬರುವಾಗ ಅದರ ತಲೆಯನ್ನಷ್ಟೇ ತರಲಿಕ್ಕಾಯಿತು. ಸೊ ಆ ತಲೆಯನ್ನಿಟ್ಟು ಮುಂದಿನ ಇದನ್ನೆಲ್ಲ ನಾವು ಪೂಜೆ ಮಾಡುವಂಥ ವ್ಯವಸ್ಥೆ ಆಯಿತು. ಆಗಿನ ಒಂದು ವ್ಯವಸ್ಥೆಯಲ್ಲಿ ಹರಕೆಯನ್ನು ಹೊತ್ತಂಥವ್ರಿಗೆ ಸಕ್ಸಸ್ ರೇಟ್ ಸಿಗ್ತಾ ಬಂದಾಗ ಅದರದ್ದು ಪ್ರಸಾರ ಆಯಿತು. ಹೇಗೆಂದರೆ ಇಲ್ಲಿ ನಾ ಹರಕೆ ಹೊತ್ತಿದ್ದೆ, ನನಗೆ ಮಕ್ಕಳಾದವು, ಇಲ್ಲಿ ಹರಕೆ ಹೊತ್ತೆ ನನಗೆ ಮದುವೆ ಜಲ್ದಿ ಆಯಿತು.
ಮದುವೆ ಆಗ್ತತಿ.
ಹಾಗಾಗಿ ಆ ಒಂದು ರಿಸಲ್ಟ್ ಚೆನ್ನಾಗಿರೋದ್ರಿಂದ ಪ್ರತಿ ಸಾರಿ ಜನರು ಎಲ್ಲಿ ನಮಗೆ ಪ್ರತಿಫಲ ಹೆಚ್ಚು ಸಿಗ್ಲಿಕ್ಕಾಗುತ್ತೋ ಜನ ಅತ್ತ ಆಕರ್ಷಣೆ ಹೊಂತಾರೆ ಅನ್ನೋ ರೀತಿ ಆ ಥರ ಸುಮಾರು ಹತ್ತಾರು ವರ್ಷಗಳಿಂದ ಅಂತೂ ಅತಿರೇಕವಾಗಿ ಜನ ಬರ್ತಾ ಇದ್ದಾರೆ. ಬಟ್ ನಡೆಯುವಂಥ ಒಂಬತ್ತು ದಿನಗಳಲ್ಲಿ ಆ ವ್ಯವಸ್ಥೆಯನ್ನು ಅನುಕೂಲತೆಗಳು ಏನಿದೆ ಅಲ್ಲ, ಮೊದಲಿದ್ದ ಹೇಗಿದ್ದು ಅದೇ ರೀತಿ ಇದೆ, ಬೇರೆ ಏನೂ ಇಲ್ಲ. ಸೆಕ್ಯೂರಿಟಿ ಹೆಚ್ಚು ಮಾಡಿದರೆ ಸಾಲದು, ವ್ಯವಸ್ಥೆ ಹೆಚ್ಚಾಗಬೇಕು, ಅನುಕೂಲತೆ ಹೆಚ್ಚಾಗಬೇಕು, ಪಾರ್ಕಿಂಗಿಗೆ ಅಂತಲೇ ಜಾಗ ಸಪ್ರೇಟಾಗಿ ಆಗೋದಾಗಲಿ, ಜನರಿಗೆ ಎಲ್ಲಿಂದ ನಡ್ಕೊತ ಬರ್ತಾರೆ, ಬಿಸಿಲಿನ ಕಾಲ ಇದು, ಹಾಂ ನೆರಳಿನ ವ್ಯವಸ್ಥೆ ಆಗಲಿ, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಯಾರಾದರೂ ಇಲ್ಲಿ ಇದ್ದು ಹೋಗ್ತೇನೆ ಅನ್ನೋಂಥವ್ರಿಗೆ ಇರಲಿಕ್ಕೆ ವ್ಯವಸ್ಥೆ ಆಗಲಿ, ಗೌರ್ಮೆಂಟ್ ಹೆಚ್ಚು ಆಸಕ್ತಿ ತಗೋಬೇಕು. ಆ ಆಸಕ್ತಿ ಬರೋದು ಯಾವಾಗ ಅಂತಂದರೆ ಇಲ್ಲಿ ಒಂದು ಲೆಕ್ಕಾಚಾರ ಬೇಕು. ದಿನಕ್ಕೆ ಎಷ್ಟು ದಿನ, ಒಂಬತ್ತು ದಿನದಲ್ಲಿ ಜನ ಎಷ್ಟು ಜನ ಬಂದು ಹೋಗ್ತಾ ಇದ್ದಾರೆ, ಅದರಿಂದ ಎಷ್ಟು ಕಮರ್ಷಿಯಲಿ ನವಲಗುಂದ ಬೆಳೀತಾ ಇದೆ, ಎಷ್ಟು ಜನರಿಗೆ ಇಲ್ಲಿ ಅವರಿಗೆ ಆ ಒಂದು ಅನುಕೂಲ ಆಗ್ತಾ ಇದೆ ಒಂಬತ್ತು ದಿನಗಳಲ್ಲಿ, ಇದಕ್ಕೆ ಬೇಕಾದಂಥ ಸೌಲಭ್ಯಗಳು ಶಾಸಕರಿಂದ ಏನಾಗಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟು. ಅದ್ರ ಜೊತೆ ನಾವು ಒಂದು ಹಿಂದುತ್ವದ ಭಾಗ ಕಾಮನ್ ಆಗಿರೋದ್ರಿಂದ ಎಂ ಪಿ ಅವರು ಇದರ ಬಗ್ಗೆ ಏನು ವಿಶೇಷವಾದ ಒಂದು ಕಾಳಜಿಯನ್ನು ತಗೊಂಡಿದ್ದಾರೆ, ಏನು ಅನುದಾನವನ್ನು ನವಲಗುಂದಕ್ಕೆ ಅನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದ್ದು, ನವಲಗುಂದ ಕ್ಷೇತ್ರದ ಯುವಕರು ಈ ಒಂದು ಕಾಮಣ್ಣ ಒಂಬತ್ತು ದಿನದ ಹಬ್ಬವನ್ನು ಎಷ್ಟು ಸಡಗರದಿಂದ ಆಚರಿಸ್ತಾರೆ, ಅದರ ಬಗ್ಗೆ ಪ್ರತಿಯೊಂದು ಜಿಲ್ಲಾ ಆಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಮತ್ತು ನಾವು ಲೋಕಸಭೆಯಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಅಧಿಕಾರಿಗಳು ಮತ್ತು ಪ್ರತಿನಿಧಿಗಳು ಹೆಚ್ಚಿನ ಆಸಕ್ತಿ ತೋರಿಸ್ಬೇಕಾಗಿರೋದು. ಆ ಆಸಕ್ತಿ ಕಂಡು ಬರ್ತಾ ಇಲ್ಲ. ಸುಮ್ಮನೆ ಅವರು ಬಂದು ಕೈ ಮುಗಿದು ಫೋಟೋ ಹೊಡೆಸ್ಕೊಂಡು ಹೋದರೆ ಸಾಲದು. ಬೇರೆ ಬೇರೆ ರಾಜ್ಯಗಳಿಂದ ಜನ ಬರ್ತಾ ಇರೋದ್ರಿಂದ ಅವರಿಗೆ ಅನುಕೂಲ ಬಂದಾಗ ನೆನೆಸ್ಬೇಕು, ಅವ್ರು ಮುಂದೆ ಹೋಗಲಿಕ್ಕೆ, ಮತ್ತೊಮ್ಮೆ ಹೋಗಲಿಕ್ಕೆ ಏ ಪ್ರೇಕ್ಷಣೀಯ ಸ್ಥಳಪ್ಪ ಹೋಗಬೇಕು ಅನ್ನುವಂಥ ಆಸಕ್ತಿ ಬರಬೇಕು. ಆ ಎಲ್ಲ ವ್ಯವಸ್ಥೆಗಳು ಹೆಚ್ಚು ರೀತಿಯಲ್ಲಿ ಆಗಬೇಕು ಅಂತ.
ಈಗ ನಮ್ಮ ಕಣ್ ನಮ್ಮ ಕಣ್ಮುಂದಿನ ಮಹಾ ಮಹಾಕುಂಭಮೇಳ ನಡೀತು ಸರ್ ಅಲ್ಲಿ ಪ್ರಯಾಗರಾಜಲ್ಲಿ, ವಿಜೃಂಭಣೆಯಿಂದ ನಡೀತದೆ ಅಲ್ಲಿ.
ಹೌದು ಹೌದು.
ಈಗ ಸಾಕಷ್ಟು ಎಡಚರರಾಗಲಿ ಪ್ರಗತಿಪರರು ಅನ್ಸ್ಕೊಂಡ್ರೆ ನಂತರ ಅಲ್ಲಿ ದುಡ್ಡು ದುಡ್ಡು ಮಾಡ್ಲಿಕ್ಕೋಸ್ಕರ ಮಹಾಕುಂಭಮೇಳನ ಆಯೋಜನೆ ಮಾಡಿದ್ರು ಸಿ ಎಂ ಯೋಗಿನಾಥ್ ಅಂತ ಹೇಳ್ತಾರೆ. ಈ ತರ ಜನ ನೋಡಿಬಿಟ್ರೆ ಇವ್ರು ಜನಕ್ಕೆ ಬುದ್ಧಿ ಇಲ್ಲ, ಇವರೆಲ್ಲ ಈ ತರ ಭಕ್ತಾದಿಗಳ ದುಡ್ಡು ಕಲೆಕ್ಟ್ ಮಾಡ್ತಾ ಇದಾರೆ ಇಲ್ಲಿ ಜನ ಅಂತ ಹೇಳಿ. ಅದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ತೀರಿ? ಹಿಂದೂ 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 ಆಗಿ
ಈಗ ನೋಡಿ, ಆಚರಣೆಗಳು ನಮ್ಮ ಜೀವನದ ಒಂದು ಭಾಗ. ಇದೊಂದು ಆಚರಣೆ. ಏನು ಪ್ರತಿ ವರ್ಷ ಬಣ್ಣ ಆಡೋ ಮುಂಚೆ ಒಂಬತ್ತು ದಿನ ನಾವು ಏನು ಆಚರಣೆ ಮಾಡ್ತೀವಿ, ನಮ್ಮ ಬೇಡಿಕೆಗಳನ್ನು ನೋಡಿ. ನಮ್ಮಲ್ಲಿ ಒಂದು ಪಾಸಿಟಿವ್ ಪವರ್ ಅಂತ ಇರತ್ತೆ ಪ್ರತಿಯೊಬ್ಬನಲ್ಲಿ. ಆ ಬಿಲೀಫನ್ನು, ಪಾಸಿಟಿವ್ನೆಸ್ಸನ್ನು ನಾವು ಹೈಯೆಸ್ಟ್ ಪೀಕಿಗೆ ತೊಗೊಂಡು ಹೋಗೋದು. ಒಬ್ಬ ವೈದ್ಯನಾಗಿ ನಾನು ಹೇಳ್ತಾ ಇದ್ದೇನೆ, ನಮ್ಮಲ್ಲಿರುವಂಥ ಆ ಪಾಸಿಟಿವನ್ನು ನಾವು ಹೆಚ್ಚು ಮಾಡಿದಾಗ ಡೆಫಿನೆಟ್ಲಿ ನಮ್ಗೆ ರಿಸಲ್ಟ್ ಸಿಗತ್ತೆ. ಆ ಒಂದು ಪಾಸಿಟಿವ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ನಂಬಿಕೆ ಇದ್ದವರು ಕುಂಭಮೇಳಕ್ಕೂ ಹೋದರು, ನಂಬಿಕೆ ಇದ್ದವರು ನವಲ್ಗುಂದಕ್ಕೂ ಬರ್ತಾ ಇದ್ದಾರೆ. ಆ ನಂಬಿಕೆ ಅನ್ನೋದನ್ನು ನಮ್ಮೊಳಗೆ ನಾವು ಉತ್ಕೃಷ್ಟತೆಗೆ ತರಬೇಕು. ಅದಕ್ಕಾಗಿ ಈ ಸಂಭ್ರಮಗಳು, ಅದಕ್ಕಾಗಿ ಈ ಆಚರಣೆಗಳು, ಅದಕ್ಕಾಗಿ ಈ ಸಂಪ್ರದಾಯಗಳು. ಕೆಲವೊಂದು ದೊಡ್ಡ ಸಂಪ್ರದಾಯ ಇದೆ, ಅದನ್ನು ನಾನು ಬೇಡ ಅಂತ ಡೆಫಿನೆಟ್ಲಿ ಹೇಳ್ತೇನೆ. ಬಟ್ ಕೆಲವೊಂದು ಸಂಪ್ರದಾಯಗಳು ನಮ್ಮ ಬಿಲೀಫ್ ಫ್ಯಾಕ್ಟರ್ನ ಹೆಚ್ಚು ಮಾಡಿ ನಮ್ಮೊಳಗೆ ಪಾಸಿಟಿವ್ನೆಸ್ ಆಗಿ ನಮ್ಮೊಳಗೆ ಹಾರ್ಮೋನಲ್ ಸಿಕ್ರೇಷನ್ನ ಕರೆಕ್ಟ್ ಮಾಡಿ ನಮಗೆ ರಿಸಲ್ಟ್ ಕೊಡುವಂಥ ವೇ ಇದೆ. ಆ ವೇನ ನಾವು ಗೊತ್ತಿಲ್ಲದೇನೆ, ವೈಜ್ಞಾನಿಕತೆ ಗೊತ್ತಿಲ್ಲದೇನೆ ಬೆಳೆಸ್ಕೊಳ್ಳುವಂಥ ಸಂಪ್ರದಾಯ ಇದೆ. ಇದನ್ನು ನಾವು ಆಚರಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಇದಕ್ಕೆ ಒಳ್ಳೆಯ ಒಂದು ಸೌಲಭ್ಯಗಳು ಬೇಕು. ಆಗ ಸೈಂಟಿಫಿಕ್ ಆಗಿ ಇದರ ಗುರುತನ್ನು ನಾವು ಮಾಡಿಕೊಡ್ಬೇಕು.
ಸರ್, ಅಂತಿಮವಾಗಿ ಅರ್ಚಕರಿಲ್ಲದಂತ ರಾಮಣ್ಣ ಮತ್ತು Ramaling Kamanna ಅರ್ಚಕರೇ ಇಲ್ಲ ಇಲ್ಲಿ, ಭರ್ತ ಭಕ್ತರೇ ಅರ್ಚಕರು. ಅದ್ರ ಬಗ್ಗೆ ವಿಶೇಷತೆ ಏನಿರ್ತದೆ?
ಸರಿ, ಆ್ಯಕ್ಚುಲಿ ಅರ್ಚಕರು ಅಂತ ಬಂದಾಗ ಮಧ್ಯ ಅವರು ಮಧ್ಯವರ್ತಿಗಳು ಹಾಗೆ ವರ್ಕ್ ಆಗ್ತಾರೆ. ಸೊ ಅದು ಇಲ್ಲದೇ ಇರುವಂಥ ವ್ಯವಸ್ಥೆ ಏನಿದೆಯಲ್ಲ, ಅದು ನಿಜವಾಗ್ಲೂ ಪ್ರಶಂಸನೀಯ. ಅದಕ್ಕೆ ಬಟ್ ಕಮಿಟಿ ಅಂತ ಇದೆ, ಕಮಿಟಿ ಸೌಲಭ್ಯಗಳನ್ನು ಹೆಂಗೆ ಕೊಡಬೇಕು, ಇದ್ದಿದ್ರಲ್ಲಿ ಹೆಂಗೆ ವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ತಾ ಇದೆ. ಅದಕ್ಕಾಗಿ ನಾನು ನವಲಗುಂದದ ಈ ಒಂದು ನಾಗರಿಕರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಇದೇ ಸಂಪ್ರದಾಯ ನಡೀಲಿ, ಯಾರದೇ ಕೈಯಲ್ಲಿ ಇದು ಸಿಕ್ಕಾಕೊಳ್ಳೋದು ಬೇಡ. ಬಟ್ ಇದಕ್ಕೆ ವಿಶೇಷವಾದ ಒಂದು ಪ್ಯಾಕೇಜನ್ನು, ವಿಶೇಷವಾದ ಸೌಲಭ್ಯವನ್ನು ಗುರುತಿಸ್ಕೊಳ್ಳಿಕ್ಕೆ ಶಾಸಕರು, ಸಂಸದರು ಮತ್ತು ಸ್ಥಳೀಯರು ಒತ್ತು ಕೊಟ್ಟು ಸದನದಲ್ಲಿ ಮಾತಾಡಿ ಇದರ ಬಗ್ಗೆ ಒಂದು ಆಸಕ್ತಿ ತಗೊಂಡು ಒಂದು ಫಂಡ್ ತರುವಂಥ ವ್ಯವಸ್ಥೆ ಆಗಲಿ, ಅದು ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ ಅನ್ನೋದ್ರ ಮೂಲಕ ನಾನು ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿ ಅಂದ್ಕೊಳ್ರಿ ಅಥವಾ ಈ ಕ್ಷೇತ್ರದ ಒಬ್ಬ ನಾಗರಿಕ ಆಗಿ ಇದರ ಬಗ್ಗೆ ಇಂಪ್ರೂವ್ಮೆಂಟ್ ಬರಬೇಕು ಅನ್ನೋದನ್ನು ಈ ಈ ಸಮಯದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ನಮಸ್ಕಾರ.
ಹ್ಮ್.
ಇಲ್ಲ, ಇದು ಫಸ್ಟ್ ಟೈಮ್ ಬಂದಿರೇನು?
ಹಾ, ಫಸ್ಟ್ ಟೈಮ್ ಬಂದಿರೋದು. ಇದನ್ನ ತರಿಸ್ಕೊಂಡಿದ್ವು, ಇದನ್ನ ಅದನ್ನ ವಾಪಸ್ ಕೊಟ್ಟು ಒಂದು ಹರಕೆ ತೀರಿದೆ, ಇನ್ನೊಂದು ಮುಟ್ಟಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ದೇವರಿಗೆ, ಕಾಮಣ್ಣಂಗೆ ಅಷ್ಟೆ.
ಈಗಿನ ಕಾಲಘಟ್ಟದಲ್ಲಿ ಇದ್ರ ನಂಬಿಕೆ ಇದೆ ಅಂತ ಅಂತೀರಿ ನೀವು?
ತುಂಬಾ ಜನ ನೋಡಿದ್ರೆ ಗೊತ್ತಾಗ್ತಾ ಇದೆಯಲ್ಲ, ತುಂಬಾ ನಂಬಿಕೆ ಇದೆ.
ಎಷ್ಟು ಎಷ್ಟು ಗಂಟೆ ಆಯ್ತು ನೀವು ವೇಟ್ ಮಾಡಿ?
ನಾವು ಹತ್ತುವರೆಗೆ ನಿಂತಿದ್ದು. ಹ್ಮ್ ಇನ್ನು ಈಗ ಎಷ್ಟು, ಈಗ ಒಂದ್ ಗಂಟೆ ಹನ್ನೆರಡು ಮುಕ್ಕಾಲು, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗ.
ಮೊದಲನೇ ಬಾರಿ ಬಂದಿದ್ದು ನೀವು ಇಲ್ಲಿ?
ಹೌದು, ಮೊದಲನೇ ಬಾರಿ.
ನಾವು ನಾವು ಬರ್ತಾ ಇರ್ತೀವಿ ವರ್ಷ. ಇಲ್ಲೇ hubli, hubli ನಮ್ಮದು. ಹ್ಞೂ, ನಮ್ಮದು ಆಗಿದೆ. ನಮ್ಮದು ಮನೆ ತೊಗೊಂಡಿದ್ವಿ ಛತ್ರಿ, ಮನೆ ಆಗಿದೆ, ಒಂದು ವರ್ಷನಾಗ ಆಗಿದೆ. ಹಾಂ, ಆಗಿದೆ ಒಂದು. ಹಾಂ, ಸಂಕಲ್ಪ ಆಗಿದೆ. ಹಾಂ ಹಾಂ, ಈಗ ಅದನ್ನ ಹರಕೆ ತೀರ್ಸಕ್ಕೆ ಬಂದೇವಿ. ಹ್ಞೂ.
ಹಾಸನ. ಹಾಂ, ಇಲ್ಲ, ಹೋದ್ ಸರಿ ತಂದು ಕೊಟ್ಟಿದ್ರು, ಕೆಲಸ ಆಗಿದೆ. ಹಾಂ, ಈ ಸರಿ ಅದನ್ನು ಕೊಡಕ್ಕೆ ಬಂದಿದ್ದೀವಿ ವಾಪಸ್. ಗಂಡು ಮಗು ಆಗಿದ್ದಾನೆ. ಹಾಂ ಹಾಂ,
ಏನ್ ಹೇಳ್ಬೇಕು, ಏನ್ ಹೇಳಕ್ ಬಯಸ್ತೀರಿ ರಾಮಲಿಂಗ?
ಒಳ್ಳೇದಾಗ ಇನ್ನೊಂದು ಬೇರೆ ತಗೊಂಡು ಹೋಗ್ತಾ ಇದ್ದೀವಿ ಈಗ. ಹಾಂ.
ಸರ್, ಸುಮಾರು ವರ್ಷಗಳಿಂದ ಬರ್ತಾ ಇದ್ದೇನೆ ಅಣ್ಣಿಗೇರಿಯಿಂದ. ಹಾಂ, ಸುಮಾರು ವರ್ಷಗಳಿಂದ ಬರ್ತಾ ಇದ್ದೇನೆ. ಇಲ್ಲಿ ಬರೋದ್ರಿಂದ ನನಗೆ ಆರ್ಥಿಕ ಪರಿಸ್ಥಿತಿ ಒಳಗೆ ಭಾರಿ ಸುಧಾರಣೆ ಆಗಿದೆ ಹಾಗೂ ಸಕಲ ಸಂಕಷ್ಟಗಳಿಂದ ದೂರವಾಗಿದೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಸರ, ರಾಮಲಿಂಗ ಕಾ ಗನ ಅರ್ಚಕರಿಲ್ಲ, ಮನದಲ್ಲಿ ಭಕ್ತಿ ಇದ್ರೆ ಸಾಕು ಸರ್. ಹೌದು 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 ಹೌದು, ಅದಷ್ಟು ಇದ್ರೆ ಸಾಕು ಸರ್. ನಮ್ಗೆ ಅಂಕಿ ಭಾರಿ ಚಲೋ ಅನ್ಸುತ್ತೆ ಸರ್.